ಡಾಕ್ಟರ್ ಶಾಂತಿ ಮನಗುಳಿ ಅವರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂದೀಪ್ ಜಿ ಅವರಿಗೆ ಅಭಿನಂದನೆಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. 15ನೇ ಹಣಕಾಸಿನ ನೀವು ಯೋಜನೆ ಮಾಡ್ತಾ ಇದ್ರಲ್ಲ, ಸ್ವಲ್ಪ ಅಭಿಯಂತರ ಇದಿರಲ್ಲ, ಸ್ವಲ್ಪ ನೀವು ಪೂರ್ವ ಪ್ಲಾನ್ ಇಟ್ಕೊಂಡು ನೀವು ಯೋಜನೆಗಳನ್ನ ಮಾಡ್ಕೋಬೇಕು.
ಶ್ರೀಶೈಲ ಫೋನ್ ಹಚ್ಚು.
ಸರ್ಕಾರ ಸಾಕಷ್ಟು ದುಡ್ಡು ಕೊಡ್ತದ, ಬಟ್ ಅದು ನೀವು ಸರಿಯಾಗಿ ಪ್ಲಾನ್, ಆಕ್ಷನ್ ಪ್ಲಾನ್ ಕರೆಕ್ಟ್ ಮಾಡೋದ್ ಬಿಟ್ಟಿಗೆ ಫೋಲ್ ಆಗ್ತದ.
ದೇವ್ರು.
ಇವತ್ತು ಒಂದು 4 ಹನಿ ನೀರು ಸಿಂದಗಿ ಒಳಗೆ ಮಳೆ ಜಾಸ್ತಿ ಆಗಿ ಬರೀ 4 ಹನಿ ನೀರು ಜಾಸ್ತಿ ಆದ್ರೆ ನಮ್ಮಲ್ಲಿ ನಿಮ್ಮ ಹಣೆ ಬರ ಇಂಜಿನಿಯರ್ಗಳು ತಾಕತ್ತ, ಇಂಜಿನಿಯರ್ ಅರ್ಹತೆ, ಇಂಜಿನಿಯರ್ಗಳು ಏನಂತ ಗೊತ್ತಾಗ್ಬಿಡುತ್ತೆ. ಯಾಕೆ ಹಿಂಗೆ ಆಗ್ತದ ತಪ್ಪ ಆಗ್ತದ? ಒಂದು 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 ವಾರ್ಡ್ನೊಳಗೆ ಒಂದು ಸಿಸ್ಟಮೆಟಿಕ್ ಗಟರ ನೀವು ಒಂದು ಪ್ರಪೋಸಲ್ ರೆಡಿ ಮಾಡಿ ಅದಕ್ಕೆ ಸ್ಯಾಂಕ್ಷನ್ ತೊಗೊಂಡ್ ಮೂಲಕ ಅದು ಅನುಷ್ಠಾನ ಬರುವಾಗ ನೀವು ಹೋಗಿ ಯಾಕೆ ನಿಲ್ಲೋದಿಲ್ಲ? ಅದು ಸರಿಯಾಗಿ ಯಾಕೆ ಇದು ನೀವು ಮೆಜರ್ಮೆಂಟ್ ಮಾಡ್ಕೊಳ್ಳೋದಿಲ್ಲ ಸರಿಯಾಗಿ? ನೀವು ಒಟ್ಟೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತೀರಿ, ಅನುಮೋದನೆ ತೊಗೋತೀರಿ, ಟೆಂಡರ್ ಕರಿತೀರಿ. ಅವ ಟೆಂಡರ್ ತೊಗೊಂಡು ಅವೇನು ಅವ ಕಾಂಟ್ರಾಕ್ಟರ್ ರೆಗ್ಯುಲರ್ ಕಾಂಟ್ರಾಕ್ಟರ್ ಅದನೋ ಪ್ರೊಫೆಷನಲ್ ಕಾಂಟ್ರಾಕ್ಟರ್ ಅನ್ನೋದು ಅದನ್ನು ವಿಚಾರ ಮಾಡೋದಿಲ್ಲ. ಬಟ್ ಅವ ಕಾಂಟ್ರಾಕ್ಟರ್ ಯಾರ ಹೆಸರ ಮೇಲೆ ಕಾಂಟ್ರಾಕ್ಟರ್ಗಳಾಗ್ತಾವ, ಅವ ಸಬ್ ಕಾಂಟ್ರಾಕ್ಟರ್ ಕೊಟ್ಟು ಅವ ಲಾಸ್ಟಿಗೆ ಮೆಜರ್ಮೆಂಟ್ ಯಾರು ಹಾಕಿಬಿಡ್ತಾರೆ, ಲೈನ್ ಔಟ್ ಅಪ್ಪ ಅಂತಂದ್ರೆ ಮೇಸ್ತ್ರಿಗಳು ಹಾಕಿಬಿಡ್ತಾರೆ. ಹಿಂಗಾಗಿ ಏನಾಗ್ಬಿಟ್ಟೈತಿ, ಸಂಪೂರ್ಣವಾಗಿ ಎಲ್ಲ ವಾರ್ಡ್ಗಳದಾಗ ನಮ್ಮ ಸಿಂದಗಿಯಲ್ಲಿ ಸಂಬಂಧಪಡ್ತಕ್ಕಂಥ ಎಲ್ಲ ವಾರ್ಡ್ಗಳು ಗಟರ್ಗಳು ಫೇಲ್ ಆಗಿಬಿಟ್ಟಾವ ಸರ್. ಒಳಚರಂಡಿಗಳು ಫೇಲ್ ಆಗೋ ಉದ್ದೇಶ ಇದೆ. ನೀವು ಯಾಕೆ ಅದಕ್ಕೆ ನೀವು ಅಭಿಯಂತರರು, ಇಂಜಿನಿಯರ್ಗಳು ವೆಲ್ಲ ಇವು ನೀವು ಶಿಕ್ಷಣ ಪಡ್ಕೊಂಡಿರ್ತೀರಿ, 21, 24, 5 ವರ್ಷಕ್ಕಿಂತ ಕಲ್ತಿರ್ತೀರಿ. ನಿಮ್ಮ ವಿದ್ಯಾರ್ಥಿಗಳ ಕಡೆ ಬೆಲೆ ಕೊಟ್ಟು ಒಂದು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ರಿ. ಅಷ್ಟು ಚರಂಡಿಗಳು ಇವತ್ತು 2 ಕೋಟಿ ರೂಪಾಯಿ ಯೋಜನೆ ಮಾಡಕತ್ತೀರಿ. ಪ್ರತಿ ವರ್ಷ ಇವತ್ತು 2 ಕೋಟಿ ಮಾಡ್ತೀರಿ, 7 ಕೋಟಿ ಮಾಡ್ತೀರಿ, ಪ್ರತಿ ವರ್ಷ ಯೋಜನೆಗಳು ಇವತ್ತು ನೀವು ಮಾಡ್ಕೋತ ಹೊಂತೀರಿ. ಇವತ್ತು ಕಳೆದ ಬರೇ ಈ ಮುಂಗಾರು ಮಳೆ ಮೊನ್ನೆ ಆಯ್ತಪ್ಪ, ಆ ಮುಂಗಾರು ಮಳೆಗೆ ವಿವೇಕಾನಂದ ಸರ್ಕಾರದೊಳಗೆ ಎಷ್ಟು ದೊಡ್ಡ ಪ್ರಮಾಣದ ಹಾನಿ ಆಯಿತು. ಇದಕ್ಕೆ ಕಾರಣ ಏನು? ಯಾಕೆ ಆಗ್ತದ ಹಾನಿ? ಇವತ್ತು ಮುಂಗಾರು ಮಳೆ ಬರ್ತದ ಅನ್ನೋದು ಅರಿವು ಕೂಡ ನಿಮಗೆ ಅದ ಅಂದ್ರೂ ಕೂಡ ಅದ್ರ ಬಗ್ಗೆ ಯಾರು ನೀವು ಎಚ್ಚರ ವಹಿಸಲತ್ತ. ಇವತ್ತು ಆರೋಗ್ಯ ಅಧಿಕಾರಿಗಳಾಗಲಿ, ಸ್ಯಾನಿಟರಿ ಡಿಪಾರ್ಟ್ಮೆಂಟ್ದವರಾಗಲಿ, ಇವತ್ತು ಮುಖ್ಯ ಅಧಿಕಾರಿಗಳ, ಇಂಜಿನಿಯರ್ಗಳು ಇವತ್ತು ಸಿಂದಗಿ ಪಟ್ಟಣದಲ್ಲಿ ಮಳೆ ಜಾಸ್ತಿ ಆಗ್ತದಪ್ಪ ಅಂತಂದ್ರೆ ಅದ್ರ ಸಮಸ್ಯೆ ಆಗ್ತದಂತ ಗೊತ್ತಾದಾಗ ಆ ಗಟರಗಳು ಎಲ್ಲೆಲ್ಲಿ ಬ್ಲಾಕ್ ಅದಾವ, ಎಲ್ಲೆಲ್ಲಿ ಬ್ಲಾಕೇಜ್ ಅದಾವ ಅನ್ನೋದು ವಿಚಾರ ಯಾಕೆ ಮಾಡೋದಿಲ್ಲ? ಅಲ್ಲಿ ಹೋಗಿ ನೀರು ನಿಂತು ಅವ್ರ ಮನ್ಯಾಗ ನೀರು ಹೊಕ್ಕು ಅವರೆಲ್ಲಾನು ಮುನ್ಸಿಪಾಲ್ಟಿ ಮೇಲೆ ಹಾಕು ಚೀಮಾರ್ ಹಾಕದ ಓಡೋ ನಿಂದಿರ್ತೀರಿ. ಹಿಂಗೆ ಆಗಬಾರ್ದು. ಫಸ್ಟಿಗೆ ಸ್ಟಾರ್ಟಿಂಗ್ವಾಗಿ ಸ್ವಲ್ಪ ಇಂಜಿನಿಯರ್ಗಳು, ದಯಮಾಡಿ ಇಂಜಿನಿಯರ್ಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನೀವು ಒಳ್ಳೆ ಶಿಕ್ಷಣವಂತರು ಇರ್ತೀರಿ, ಸ್ವಲ್ಪ ಕಾಂಟ್ರಾಕ್ಟರ್ ಇದ್ರಾಗ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಅವ್ರೇನು ಕೊಡ್ತಾರೋ ಮಾಡ್ತಾರೋ ಅದ್ರ ಬಗ್ಗೆ ನಾ ಇದು ವಿಚಾರ ಮಾಡಕ್ಕೆ ಹೋಗೋದಿಲ್ಲ. ಬಟ್ ಒಂದೇನದ, ಸಿಸ್ಟಮೆಟಿಕ್ ಆಗಿ ವೈಜ್ಞಾನಿಕವಾಗಿ ನೀವು ಒಂದು ಕಾಮಗಾರಿಗೆ ನೀವು ವೀಕ್ಷಣೆ ಮಾಡಿದ್ರ ಒಂದು ಪರ್ಫೆಕ್ಟ್ ಆದಂಥ ಗಟರಗಳು, ಚರಂಡಿಗಳು ಇವತ್ತು ನಿರ್ಮಾಣ ಆಗ್ತಾವ, ಯಾರಿಗೂ ಸಮಸ್ಯೆ ಆಗಲ್ಲ ಅಂತಕ್ಕಂಥದ್ದು ನನ್ನ ಒಂದು ವೇದನೆ ಅಷ್ಟೇ.
ಸಾಹೇಬಣ್ಣವ್ರೆ, ಈಗ ಇವಕ್ಕೆಲ್ಲ ಮುಖ್ಯ ಸಮಸ್ಯೆ ಅಂದ್ರೆ ಏನು ಗೊತ್ತನ್ರಿ? ಫಂಡ್. ಈ 1 ಕೋಟಿ 90 ಲಕ್ಷ ಏನು ನಮ್ಮ 15 ಫೈನಾನ್ಸ್ ಒಳಗೆ ರಿಲೀಸ್ ಮಾಡ್ಯಾರಲ್ಲ, ಅದ್ರೊಳಗೆ ಡಿವೈಡ್ ಮಾಡ್ಯಾರ. ಈಗ ಯಾವುದು SWM, water supply, ಹೀಗಾಗಿ ಒಂದು ವಾರ್ಡಿಗೆ 23 ವಾರ್ಡಿಗೆ ನಾವೆಲ್ಲರಿಗೆ ಸರಿ ಸಮಾನಾಗಿ ಹಂಚಬೇಕಾಗತ್ತೆ. ಭಾಳ ಅಂದ್ರೆ 3ರಿಂದ 4 ಲಕ್ಷ ರೂಪಾಯಿ ಸಿಗ್ತದೆ. ಈಗ ಒಂದು 200 ಮೀಟ್ರ್ ವಾರ್ಡ್ ಒಳಗೆ ಗಟ್ರ ಬೇಕಾಗಿತ್ತಂದ್ರೆ 4 ಲಕ್ಷ ರೂಪಾಯಿದಾಗ ಅರ್ಧ ಗಟ್ರಾಗ ನಿಂತು ಬಿಡ್ತದೆ, ಅದು ಮುಂದೆ ಹಾಗೆ ಹರ್ಕೋತ ಹೋಗ್ಬಿಡ್ತದೆ. ಈ ಒಂದು CC road ಮಾಡ್ಬೇಕಂತಂದ್ರೆ CC road ಅರ್ಧನೇ ಆಗುತ್ತೆ. ಇದಕ್ಕೆಲ್ಲ ಸಮಸ್ಯೆ ಅಂತಂದ್ರೆ ನಮಗೆ ಮೇನ್ ಫಂಡ್ ಬೇಕು. ಆಮೇಲೆ ಆದಷ್ಟು ಬೇಗ ಇದು ಪುರಸಭೆ ಹೋಗಿ ನಗರಸಭೆ ಆಗಬೇಕು. ಯಾಕಂತಂದ್ರೆ ಜನಸಂಖ್ಯೆ ಇಷ್ಟಾಗಿದೆ, ಸಿಂದಗಿ ನಗರ ಇಷ್ಟು ಬೆಳೆದದಲ್ಲ. ಆಮೇಲೆ ನಮ್ಮ ಸ್ಟಾಫ್, ನಂಬರ್ ಆಫ್ ಸ್ಟಾಫ್ಸು ಭಾಳ ಕಡಿಮೆ ಅದಾರೆ. ಈಗ ಕ್ಯಾಬಿನೆಟಿಗೆ ಹೋಗಿದ್ದಾರೆ, ಈ ತಿಂಗಳು ಮೋಸ್ಟ್ಲಿ ಆಲ್ಮೋಸ್ಟ್ ನಗರಸಭೆ ಆಗ್ಬೋದು ಅಂತ ನಮ್ಮದೊಂದು ಆಸೆ ಭಾವನೆ ಅದ. ನಮಗೆ ಫಂಡ್ ಹೆಂಗೆ ಬರ್ತದೆ ಅದ್ರ ಮ್ಯಾಗ ನಾವು ವರ್ಕ್ ಮಾಡ್ಬೋದು, ಸಿಂಧಿ ಸುಧಾರಣೆ ಮಾಡ್ಬೋದು ಅಂತ ನಮ್ಮದೊಂದು ಆಸೆ.
ಇಲ್ಲ, ಅದು ಹೇಳೋ ಸತ್ಯ ಸರ್, ಕರೆಕ್ಟ. ಬಟ್ ಸಿಕ್ಕಿರ್ತಕ್ಕಂಥ ಅನುದಾನದಾಗರೆ ಕರೆಕ್ಟಾಗಿ ಇಂಜಿನಿಯರ್ಗಳು ಕರೆಕ್ಟಾಗಿ ಮಾಡಿದ್ರೆ ರೋಡ್ಗಳು ಸಿಸಿ ಇರ್ತದೆ. ಎಲ್ಲರೂ ಆಲ್ಮೋಸ್ಟ್ ಅವ್ರು ಎಲ್ಲರೂ CC ರೋಡೇ ಮಾಡ್ತಾರೆ, ಎಲ್ಲರೂ CC ಗಟ್ರೆ ಮಾಡ್ತಾರೆ ವಾರ್ಡ್ಗಳದಾಗ ನೋಡ್ರಿ ನೀವು. ಬಟ್ ಒಂದು ಪರ್ಫೆಕ್ಟ್ನೆಸ್ ಇರಲ್ಲ, ಆಗೋದಿಲ್ಲ.
ಅದು ಪೂರಾನೇ ಆಗಲ್ರಿ,
ಬಟ್ ಚೆಕ್ ಮೆಜರ್ಮೆಂಟ್ ಮಾಡ್ಲಕ್ಕ MB ಬರ್ಲಕ್ಕ ಅಷ್ಟೇ ಇಂಜಿನಿಯರ್ಗಳು ಬರ್ತಾರೆ. ಬಟ್ ಅದು ಪ್ರೋಗ್ರೆಸ್ ನೋಡಕ್ ಒಂದಿನ ಯಾವ ಇಂಜಿನಿಯರ್ಗಳು ಕಾಲು ಇಡೋದಿಲ್ಲ.
ಇಲ್ಲ ಅದು ಸರ್, ಅದು ನೀವು ಕ್ರಮ ತಗೋಬೇಕಾ?
ಬೇಕಾದ್ರೆ ತೆಗೆದು ನೋಡ್ರಿ ನೀವು.
ಸರ್, ಈಗ ತಮ್ಮ ಪಾಯಿಂಟ್ ನಾನು ನೋಟ್ ಮಾಡ್ಕೊಂಡೀನಿ, ಮುಂದೆ ಆಗ್ಲಾರ್ದಂಗೆ ನೋಡ್ಕೊತೀವಿ ನಾವು. ಅದನ್ನ ನೋಡ್ಕೊಂಡ ಮೇಲೆ ಅದು ವಾಟರ್ ಅಲ್ಲಿ ಫ್ಲೋ ಆಗ್ತಿತ್ತು ಅಂದರೆ DMB record ಮಾಡ್ತೀವಿ, ಅಷ್ಟು ತನಕ ಬಿಲ್ ಕೊಡಲ್ಲ. ಇದು ನಾನು ಆಶ್ವಾಸನೆ.
ಇಲ್ಲ, ಇದು ಬೇಸಿಕ್ ಪ್ರಾಬ್ಲಮ್ ಸರ್.
ಅಲ್ಲಲ್ಲ ಅಲ್ಲಲ್ಲ,
ಇದು ಪ್ರಾಬ್ಲಮ್ ಸಾಲ್ವ್ ಅಲ್ಲದೆ ನೀವು ಎಷ್ಟು ಕೋಟಿ ರೂಪಾಯಿ ಅನುದಾನ ತಂದು ಮಾಡಿ ನೀವು ಕೆಲಸ ಮಾಡಿದ್ರು ಮತ್ತೆ ಬೊಬ್ಬೆ ಹೊಡೋದು ತಪ್ಪೋದಿಲ್ಲ. ಫಸ್ಟ್ ಬೇಸಿಕ್ 1 ಲಕ್ಷದ ಮಾಡ್ರಿ, ನೀವು 10 ಲಕ್ಷದ ಮಾಡ್ರಿ, ಪರ್ಫೆಕ್ಟ್ನೆಸ್ ಇಂಜಿನಿಯರ್ಗಳು ಸರಿಯಾಗಿ ಕೆಲಸ ತಗೋರಿ ಅಷ್ಟೇ.
ಈಗ ಸರ್ ಏನಾಗ್ತದೆ ರೀ, ಈಗ ಈ ಮನೆಯಿಂದ ಆ ಮನೆ ತನಕ ಅಂದ್ರೆ 4.
ಎನ್ಕ್ರೋಚ್ಮೆಂಟ್ ಆಯ್ತು ಎಲ್ಲ ಕಡೆ ಪ್ರಮುಖ ರಸ್ತೆಗಳನ್ನು ಎನ್ಕ್ರೋಚ್ಮೆಂಟ್ ಮಾಡಿ ಎಲ್ಲನ ಕಿತ್ತು ಹೋಗೋದು, ಅವರೆಲ್ಲ ಗೂಡಂಗಡಿಗಳನ್ನು ದೂರಿಟ್ಟಿವಿ. ಬಟ್ ಈಗ ಬದಲಾದ ಕೆಲವೊಂದು ರಾಜಕೀಯ ವ್ಯವಸ್ಥೆಯಿಂದಾಗಿ ಮತ್ತೇನೋ ಗೂಡಂಗಡಿಗಳು ಅಲ್ಲಿ ತಂದಿಡೋದು ಸ್ವಲ್ಪ ಕಣ್ಣಿ ಕಾಣ್ಲಕತ್ತಾವ. ಅದಕ್ಕೇನು ತಾವು ನಿರ್ಧಾರ ಮುಂದಿಂದು ಅವೇನೋ ಹೆಂಗೆ ಸರ್?
ಅದಕ್ಕೆ ಫೆನ್ಸ್ ಹಾಕ್ಬೇಕು ಮಾಡೀವ್ರಿ ನಾವು. ಫೆನ್ಸ್
ಇಲ್ಲ, ಅವ್ರಿಗೆ ಇಡೋರಿಗೆ ಏನ್ರಿ ಮತ್ತು ಅವ್ರಿಗೇನು ರಿಸ್ಟ್ರಿಕ್ಷನ್ಸ್ ಹಾಕೋದು?
ಸರ್, ಯಾರು ಇಟ್ಟಿದ್ದಾರೆ ಸರ್?
ಅಲ್ಲಲ್ಲ, ಈಗ ಅವ್ರಿಗೆ ನೋಟಿಸ್ ಕೊಡ್ತೀವಿ ನಾವು.
ಸರ್, ಯಾರು ಇಟ್ಟಿದ್ದಾರೆ ಅಂತದನ್ನ ಇಮಿಡಿಯೇಟ್ ಆಗಿ ನಾವು ರಿಮೂವ್ ಮಾಡ್ತೀವಿ ಸರ್.
ಹಾಂ, ಅದು ಸ್ಟ್ರಿಕ್ಟ್ಲಿ ಆಗ್ಬೇಕು. ಯಾಕಂದ್ರೆ ಇದು ಕಾಟಾಚಾರಕ್ಕೆ ಆಗಬಾರ್ದು.
ಆಯ್ತು ಆಯ್ತು ಸರ್.
ಯಾಕಂತ ಕೇಳಿದ್ರೆ ಹಿಂದೆ ಮಾಡಿದವ್ರು ನಾವನ್ನೇ ಮುಂದುವರ್ಸೋದು ಹೋದ್ರೆ ಒಂದು ಅಭಿವೃದ್ಧಿಗೋಸ್ಕರ ನಾವು ಬೆಲೆ ಕೊಟ್ಟಂಗೆ ಆಗ್ತದೆ.
ಇಲ್ಲ ಇಲ್ಲ, ಖಂಡಿತ ಖಂಡಿತ. ಇಲ್ಲ ಸರ್, ತಾವು ಹೇಳ್ದಂಗೆ
ಇಲ್ಲ ಇಲ್ಲ
ಅದಕ್ಕೆ ದಯಮಾಡಿ ಹೇಳ್ತಾ ಇದ್ದೀನಿ, ಅದನ್ನು
ಇಮಿಡಿಯೇಟ್ ಆಗಿ ರಿಮೂವ್ ಮಾಡಿಸ್ತೀವಿ ಸರ್.
ರಿಮೂವ್ ಮಾಡಿ. ನೀವು ಬರೀ ಬರೀ ಬಾಯಿ ಮಾತಾಬಾರ ಸರ್. ಸರ್ ನಡೀತಾ ಈಗ ನಡೆದವಲ್ಲ, ಎಲ್ಲಿ ಬೇಕಲ್ಲಿ ಬಾಗೆ ಸೈಕಲ್ ಹೋಗ್ತಾರೆ, ಎಂದು ಹೋಗಿ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ರು.
ಬಾಯ್ ಮಾತಲ್ಲ ಸರ್.
ಒಂದು ಅವ್ರು ಸ್ಟ್ರಿಕ್ಟ್ಲಿ ವಾರ್ನಿಂಗ್ ಮಾಡಿರಿ, ಹೋಗಿ ಹೋಗಿ ಹಾಂ ರೌಂಡಿಂಗ್ ಮಾಡಿರಿ.
ಇಲ್ಲ, ಅದೊಂದು ರೌಂಡ್ ಮಾಡಿರಿ, ರೌಂಡ್ ಮಾಡಿ.
Yes sir.
ಈಗ ಒಂದು ಬೇರೆ, ಯಾಕಂದ್ರೆ ಈ ವಾಟ್ಸಪ್ ಫೇಸ್ಬುಕ್ದಾಗ ಸ್ವಲ್ಪ ಬೇರೆ ಬೇರೆ ವಾತಾವರಣಗೆಲ್ಲ ಕೇಳಕತ್ತೀವಿ ನಾವು, ಆ ವಿಚಾರದಲ್ಲ ಹೇಳಕತ್ತೀವಿ, ದಯಮಾಡಿ.
ಇಲ್ಲ ಸಾಹೇಬಣ್ಣ, ಈಗ ಟೆಂಪ್ರರಿ ಒಂದು ಫೆನ್ಸ್ ಮಾಡಿಸ್ಬಿಡ್ತೀವಿ ನಾವು ಮೇನ್ ರೋಡಿಗೆ, ಯಾರು ಒಳಗೆ ಎಂಟ್ರಿ ಆಗಬಾರ್ದು ಅಂತೇಳಿ.
ಹಾಂ ಸರ್,
ಏನು ಎನ್ಕ್ರೋಚ್ಮೆಂಟ್ ಮಾಡಿದಾರಲ್ಲ ಅಲ್ಲಿ ಎಂಟ್ರಿ ಆಗಬಾರ್ದು ಅಂತೇಳಿ.
ಹಾಂ ಹಾಂ
ಯಾಕಂದರೆ ನಮ್ದೇನು ಪ್ಲ್ಯಾನ್ ಇತ್ತು, ಒಂದು ಕಾಂಪ್ಲೆಕ್ಸ್ ಸ್ಟಾರ್ಟ್ ಮಾಡಬೇಕಾಗಿತ್ತು ಜನರಲ್ ಫಂಡ್ ಒಳಗೆ, ಹೊಸ ಅಂಗಡಿಗಳು ಪುರಸಭೆಯಿಂದ ಕಟ್ಟಿ ಬಾಡಿಗೆ ಕೊಡ್ಬೇಕಂತಿತ್ತು.
ಹಾಂ
ನಾ ಏನೇ ಚೀಫ್ ಆಫೀಸರ್ ಜೊತೆ ಮಾತಾಡಿದೆ ಕೆಳಗೆ, ಬಟ್ ಅದು ಆ ಜಾಗ ನಮಗೆ ಬರಲ್ಲ ಅಂತಾರೆ ಅವರು.
ನಾವು ಬರಲ್ಲ ಅಂತಾರೆ ಅವರು.
ಫುಟ್ಪಾತಲ್ಲಿ ಇಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅಲ್ಲಿ ಮಾಡೋದು ಬೇಡ.
ನಾವು ಅಟ್ಲೀಸ್ಟ್ ಒಂದು ಫೆನ್ಸರೇ ಮಾಡಿಸ್ಬಿಡ್ತೀವಿ ನಾವು.
ಬಟ್ ಅಟ್ಲೀಸ್ಟ್ ಫೆನ್ಸಿಂಗ್ ಹಾಕ್ಸ್ಬಿಟ್ಟು ಇದಾಕಿದ್ರೆ, ಫ್ಲೇವರ್ ಹಾಕಿದ್ರೆ ಅಲ್ಲಿ ಯಾರು ಕೂಡ ಅಂಗಡಿ ಇಡಕ್ಕೆ ಅವಕಾಶ
ಹಾಂ,
ಇನ್ನೊಂದು ಸರ್, ನೀವು ಹೇಳೋದು ಕರೆಕ್ಟಾ.
1 ಕೋಟಿ ರೂಪಾಯಿ ಸರ್, 1 ಕೋಟಿ ರೂಪಾಯಿ ಇದೆ.
ಅದು ಸಿಂದಗಿಯ ಪ್ರಮುಖ ರಸ್ತೆಗಳಲ್ಲಿ ಆಗಿರೋದ್ರಿಂದ ವಾಣಿಜ್ಯಕ್ಕೆ ಭಾರಿ ಅನುಕೂಲವಾದಂಥದ್ದು. ನಮ್ಮ ಮುನ್ಸಿಪಾಲ್ಟಿಗೆ ಸೋರ್ಸ್ ಆಗ್ತದ. ಏನಾದರೂ ಅದಕ್ಕೊಂದು ಕಾನೂನುಗಳಿದ್ರೆ ಸ್ವಲ್ಪ ಸಡಿಲಗೊಳಿಸಿ
ಅಲ್ಲಲ್ಲ, ಅದು
ಈಗ ಆಲ್ರೆಡಿ ಈಗ
ನೀವು ಅದಕ್ಕೊಂದು ತೀರ್ಮಾನ ಮಾಡ್ರಲ್ಲ.
ಅದು ಆಲ್ರೆಡಿ ಈಗ ರೋಡ್ ಅಂದ್ಮೇಲೆ ನಾವು ಅದಕ್ಕೆ ನಾವು ತೋಲಕ್ಕೆ ಅವಕಾಶ ಏನಿಲ್ಲ.
ಇಲ್ಲ, ಸ್ಪೇಸ್ ರಗಡ ಅದ, ರೋಡ್ ಬಿಟ್ಟೆ ಫೇವರ್ಸ್ ಬಿಟ್ಟೆ ಆದಲ್ಲ ಜಾಗ.
ಇಲ್ಲ,
ಅಲ್ಲಿ ಸಣ್ಣ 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 ಅಂಗಡಿಗಳು ಹಾಕೊಂಡ್ರೆ ನಮಗೆ ಸೋರ್ಸ್ ಆಗ್ತದ.
ನಾವೇ ಕಾನೂನು ಕೈ ತಗೋಬೇಕಾಗ್ತದೆ. ಏನೂ ಇಲ್ಲಾರ್ದೆ ಅಧಿಕಾರ ಇಲ್ಲ ಅಲ್ಲೇ.
ನಾವು ಅಲ್ಲಿ ಅನುದಾನ ಪ್ರೊವೈಡ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಸರ್.
ಅದು ಇದಕ್ಕೆ ಕಿತ್ತೆ ಏನೋ ಮನೆ ಪರಿಸ್ಥಿತಿ ಆಗ್ಯದ. ಈಗ ಮತ್ತದು ನಾವು ಮಾಡಿದ್ರೆ ಇವ್ರು ಕಾನೂನು ಕೈ ತೊಗೊಂಡ್ರಿ ಇವರೇ ಮಾಡ್ಯಾರ ಅದು ಅನ್ಸ್ಕೊಳತ್ತೆ.
ಅಲ್ಲ, ಅದು ಯಾರು DC ಅವ್ರ ಜೊತೆ ಡಿಸ್ಕಷನ್ ಮಾಡಿ ಮಾತಾಡೋಣ.
ಇಲ್ಲ, ನಮ್ಗೆ ಸೋರ್ಸ್ ಇಲ್ಲ. ಅದು ಒಂದನೇದಾಯ್ತು ಸರ್.
ಹ್ಞೂ,
ಎರಡನೇದೇನದ, ಈಗ ನಾವು ನೀವು ನೋಡತ್ತೀವಿ, ಸಾರ್ವಜನಿಕರು ಈ ಉತ್ತಾರಿಗಳ ಸಲ ಎಷ್ಟು ಪರದಾಡ್ಲಕತ್ತಾರ ಅಂತಕ್ಕಂಥದ್ದು ನೀವು ನೋಡಿದಿರಿ ಸರ್.
ಪ್ರಾಬ್ಲಮ್ ಭಾಳ ಸರ್.
ಉತ್ತಾರಿಗಳು ನಾವು ಮೆಂಬರ್ಗಳು ಸತ ಪರದಾಡೀವಿ. ಯಾವ ರೀತಿ ಪರದಾಡೀವಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಕಿಟಕಿ ನಿಂದಿರ್ತೀವಿ, ಬಾಗಿಲ ನಿಂದಿರ್ತೀವಿ, ಯಪ್ಪ ಹತ್ತೀವಿ, ಎಣ್ಣ ಹತ್ತೀವಿ, ಬಟ್ ಏನು ನೋ ಕೇರ್. ಅದಕ್ಕೆ ವ್ಯವಸ್ಥೆ ಅದು ಬದಲಾಗಲ್ರಿ.
ಈಗ ಅಲ್ಲಲ್ಲ, ವ್ಯವಸ್ಥೆ ಬದಲಾಗಬೇಕಂತಂದ್ರೆ ಸ್ಟಾಫ್ ಕಡಿಮೆ ಅದಾರೆ. ಅದಕ್ಕೆ ಈಗ ಮತ್ತೆ 3-4 ಜನಕ್ಕೆ ನೀವು ನಿಯೋಗ ಮಾಡ್ಕೋರಿ ಅಂತೇಳಿ DC ಅವ್ರು ಲೆಟ್ರ್ ಕೊಟ್ಟಿದ್ದಾರೆ. ಹಾಂ, ಆಮೇಲೆ ನಮಗೆ ಏನು ಈ ರೂಮ್ಸು ಭಾಳ ಕಡಿಮೆ ಇದ್ದು ಏನು ಉತ್ತಾರಿ ಸೆಕ್ಷನ್ಕದೆಲ್ಲ, ಅದಕ್ಕೂ ಇವತ್ತು ನಾವು ಪ್ರೊವೈಡ್ ಮಾಡಿದ್ದೀವಿ. ನಾಳೆಯಿಂದ ಒಂದು ಹೊಸದು 3 ಟೇಬಲ್ಸ್ ಸ್ಟಾರ್ಟ್ ಆಗ್ತಾವೆ.
ಒಬ್ರು ಉತ್ತಾರಿಗೆ ಅರ್ಜಿ ಕೊಟ್ಟರು ಸರ್, ಅದು ಎಷ್ಟು ದಿನ ಇರ್ತದೆ ಸರ್? ಉತ್ತಾರಿಗೆ ಅರ್ಜಿ ಕೊಟ್ಟ ಮೂಲಕ ಅವ್ನು ಉತ್ತಾರಿ ಪೂರೈಸ್ಲಾಕ ಎಷ್ಟು ದಿನ ಬೇಕು ಟೈಮ?
ಇಲ್ಲ, ಈಗ
ಅದು ಏನಾಗಿದೆ ಅಂತಂದ್ರೆ ಎಲ್ಲ ಲಾಗಿನ್ ಮೂವ್ ಆಗಬೇಕು
ಇಲ್ಲ ಇಲ್ಲ, ಎಷ್ಟು ದಿನ ಬೇಕು ಅಂತ ನಾ ಕೇಳ್ತಾ ಇದ್ದೀನಿ.
ಡೈರಿ
7 ದಿನದಾಗ ಅವ್ನಿಗೆ ಉತ್ತಾರಿ ಪೂರೈಸ್ಬೋದು.
7 ಡೇಸ್.
ಡೈರಿ ತರೋ
7 ದಿನದಾಗ ಅವ್ರಿಗೆ ಉತ್ತಾರಿಗೆ ಕಡುವು ಕೊಟ್ಟು 7 ದಿನದಾಗ ಅವ್ನಿಗೆ ಉತ್ತಾರಿ ಕೊಡೋದಕ್ಕೆ ನಮ್ಗೇನು ದಾಡಿ ಅಂತ ನಾವು.
ಸಾಹೇಬಣ್ಣವ್ರೆ, ನಾನು ಈಗ ಅದ್ರ ಬಗ್ಗೆ ವಿಷಯ ಡಿಸ್ಕಷನ್ ಮಾಡಿದೆ.
ನೀವು 7 ದಿನದಾಗ ಕರೆಕ್ಟಾಗಿ ನೀವು ಮೇಂಟೈನ್ ಮಾಡಿದ್ರಪ್ಪ ಅಂತಂದ್ರೆ ಯಾರು ಸಾರ್ವಜನಿಕರಿಗೆ ತ್ರಾಸ ಆಗೋದಿಲ್ಲ.
ಅಲ್ಲ ಅಲ್ಲ ಅಲ್ಲ
ನೀವು ತಿಂಗಳಾನ್ಗಟ್ಲೆ ಒಯ್ದು, ಎರಡೆರಡು ತಿಂಗಳು ಹೋಯ್ತು, ಅವ ಹೊಳ್ಳಿ ಅರ್ಜಿ ಕಳೆದು 3 ಸಲ ಅರ್ಜಿ ತಂದು ಕೊಡ್ಬೇಕು ಅವ ಹೊಳ್ಳಿ. ಅಂಥ ಪರಿಸ್ಥಿತಿ ಇಲ್ಲಿ ಅಧಿಕಾರಿಗಳ ಚಳಿ ಭಾಳ ಪರಿಸ್ಥಿತಿ. ನೀವು ಇನ್ನೊಂದು ಮತ್ತೊಂದು ಕೊಡ್ರಿ. ನೀವು ನೋಡ್ರಿ, ಒಂಚೂರು ರೋಡ ಗಟ್ರ ಒಂದು ಕಡೆ ಕಡಿಮೆ ಅಲ್ಲಿ ಈ ಸಾರ್ವಜನಿಕರ ಆಸ್ತಿ ಪಾಸ್ತಿಯನ್ನು ಕಾಪಾಡೋದು ಮುನ್ಸಿಪಾಲ್ಟಿ ಮೊದಲ ಕಾನ್ಸೆಪ್ಟ್.
ಸಾಹೇಬಣ್ಣವ್ರೆ,
ಮುನ್ಸಿಪಾಲ್ಟಿ ಎದ್ರ ಸಲ ಹುಟ್ಟ್ಯಾವ್ರಿ? ಸ್ಥಳೀಯ ಮಟ್ಟದಲ್ಲಿ ಪ್ರಜಾಪ್ರಭುತ್ವ ಬಲವರ್ಧನೆ ಆಗಬೇಕು. ಸಿಂದಗಿ ಮುನ್ಸಿಪಾಲ್ಟಿ ಪರಿಸ್ಥಿತಿ ಏನಾಗ್ಯದ ಹೇಳ್ರಿ? ಇಡೀ ಜಿಲ್ಲಾ ತಾಲೂಕು ಇಡೀ ಇದು ರಾಜ್ಯದಾಗ ನೋಡಿ ನಗಲಾಕತ್ತಾರ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ನಾವು ಮೆಂಬರ್ಗಳ ಪರಿಸ್ಥಿತಿ ಏನಾಗ್ತದ ಪರಿಸ್ಥಿತಿ? ಯಾವ ರೀತಿ ಜನರು ಹೋದಕ್ಕೆ ಹಾದಿ ಹೋಗೋರು ಬೈತಾರೋ, ಯಾವ ರೀತಿ ಏನತ್ತಾರೋ. ಈ ಗೋಳಾಟ ನೋಡಿ ನಮಗೆ ಭಾಳ ಕೆಟ್ಟ ಅನ್ಸ್ಲತ್ತದ ಸರ್, ಭಾಳ ಈ ವಿಷಯದೊಳಗೆ.
ಅಲ್ಲ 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 ರೀ, ಈಗ ನಾನು ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡಿದೆ ಚೀಫ್ ಆಫೀಸರ್ ಜೊತೆ.
ನೀವು ಸರ ಒಂದು ಸ್ವಲ್ಪ
ಮೀಟಿಂಗ್ ಅಲ್ಲ, ಮೀಟಿಂಗ್ ಬರೋಕ್ಕಿಂತ ಮೊದಲ ಸಾಹೇಬಣ್ಣವ್ರ, ಅದ್ರ ಪ್ರೊಸೀಜರ್ ಏನಿದೆ ಅಂತಂದ್ರೆ, ಈಗ ಫಸ್ಟ್ ಏನು ಟ್ಯಾಕ್ಸ್ ತುಂಬ್ತಾರಲ್ಲ, ತುಂಬಿದ ಮೇಲೆ ಡಾಟಾ ಆಪ್ರೇಟ್ರಿಗೆ ಹೋಗ್ತದೆ ಅದು.
ಹೌದು ಸರ್, ಹಾಂ
ಹಾಂ, ಡಾಟಾ ಆಪ್ರೇಟ್ರಿಂದ ಬಿಲ್ ಕಲೆಕ್ಟ್ರಿಗೆ ಹೋಗ್ತದೆ, ಬಿಲ್ ಕಲೆಕ್ಟ್ರಿಂದ RIಗೆ ಹೋಗ್ತದೆ, RIಯಿಂದ JIಗೆ ಹೋಗ್ತದೆ, JIಯಿಂದ ROಗೆ ಹೋಗ್ತದೆ, ROಯಿಂದ ಚೀಫ್ ಆಫೀಸರ್ಗೆ ಹೋಗ್ತದೆ, ಮತ್ತು ಚೀಫ್ ಆಫೀಸರಿಂದ ವಾಪಸ್ ಬಿಲ್ ಕಲೆಕ್ಟ್ರಿಗೆ ಹೋಗ್ತದೆ.
ಹೌದು ಸರ್,
ಇದು ಪ್ರೊಸೆಸ್ ಅದ ರೀ.
ಇದು ಪ್ರೊಸೆಸ್ ಸರ್.
ಹಾಂ, ಪ್ರೊಸೆಸ್ ಅದ.
ಹಾಂ,
ಪ್ರೊಸೆಸ್ಗೆ ಏನು ಪ್ರಾಬ್ಲಮ್ ಆಗ್ಲಕತ್ತದ ಅಂತಂದ್ರೆ, ಇದ್ರೊಳಗೆ ಯಾರ್ಯಾರು ಒಬ್ಬ 4-5 ದಿನ ಲೀವ್ ತೊಗೊಂಡಂದ್ರೆ ಅದು ಅಲ್ಲೇ ನಿಂತು ಬಿಡ್ತದೆ ರೀ.
ಇಲ್ಲ, ಅದು ಐತೆ ಸರ್.
ಈಗ ನೋಡ್ರಿ, RO 15 ದಿವ್ಸ ಲೀವ್ ಹಾಕ್ಯಾನ.
ಎಲ್ಲ ಅವಾಗ ಇನ್ಚಾರ್ಜ್ ವ್ಯವಸ್ಥೆ ಮಾಡ್ಕೋಬೇಕು ಸರ್. ನಾವು ನೆವ ಹೇಳ್ಕೋತ ಕೂತ್ರೆ ಆಗೋದಿಲ್ಲ.
ಅಲ್ರಿ, ಇನ್ಚಾರ್ಜ್ ಮಾಡಕ್ಕೆ ಬರಲ್ಲ ಅಂತ ಅದು ಕೇಳ್ಕೊಂಡಿನಿ. RO incharge ಯಾರಿಗೆ ಲಾಗಿನ್ ಯಾರಿಗೆ ಕೊಡಕ್ಕೆ ಬರಲ್ಲ ಅಂತ ಅದನ್ನು ಕೇಳ್ಕೊಂಡು ನಾನು.
ಅವ್ರ ಪರ್ಸನಲ್ ಲಾಗಿನ್ ಸರ್ ಅದು.
ಹಾಂ, ಪರ್ಸನಲ್ ಲಾಗಿನ್ ಯಾರಿಗೆ ಕೊಡಕ್ಕೆ ಬರಲ್ಲ ಅಂತ.
ಅವ್ರಿಗೆ ಕ್ರಿಯೇಟ್ ಮಾಡಿ ಕೊಟ್ಟಿರ್ತಾರೆ. ಅವ್ರ ಪರ್ಸನಲ್ ಲಾಗಿನ್ ಯಾರು
ಇನ್ನೊಂದು ಇದು ಒಂದು ಸಮಸ್ಯೆ. ಇನ್ನೊಂದು ಸಮಸ್ಯೆ ಅಂತಂದ್ರೆ ಈ ಜನರು ಒಂದೊಂದು ಡಾಕ್ಯುಮೆಂಟ್ ಬಿಡ್ತಾರೆ, ನಾಳೆ ಕೊಡ್ತೀರಿ, ಮಾಡಿಕೊಡ್ರಿ.
ಅವರು 7 ದಿನದೊಳಗೆ ಹಿಂಬಾರ ಹಾಕಿ ಕಳಿಸ್ಬಿಡಿ ಸರ್, ಮುಂದಿನ ಅವ್ರ ಜವಾಬ್ದಾರ ಆತಾರೆ. ನಾವು ಕರೆಕ್ಟ್ ಇದ್ದಿದ್ದಾರೆ ಮಾಡ್ಬೇಕಿಲ್ಲ ಸರ್.
ಅದೇ ಹೇಳಿದ್ದೀನಿ.
ಈಗ ವಿಷಯ ಹೇಳ್ಬೇಕಂತಂದ್ರೆ ಈಗ ನೋಡ್ರಿ, ಇಲ್ಲಿ ಬರ್ತಕ್ಕಂಥದ್ದು ಪ್ರೊಫೆಸರ್ಸ್ಗಳು, ನೌಕರಸ್ಥರು, ದೊಡ್ಡ ದೊಡ್ಡ ಉದ್ಯಮಿಗಳು, ಅವು ಕಿಟಕಿಯ ನಿಂತು ಯಾವ ರೀತಿ ಸರ್ ನಾವು ನೋಡಿ ನಮ್ಗೆ ವಿಚಿತ್ರ ಅನ್ಸಬಿಟ್ಟದ, ಆ ರೀತಿ ಪರದಾಡಿದಾರೆ ಸರ್. ಅದಕ್ಕೆ ಆ ವ್ಯವಸ್ಥೆ
ಅಲ್ಲ, ನಾನು ನೋಡಿದ್ದೀನಿ, ಅದು ನಾನು ನೋಡಿದ್ದೀನಿ. ಅದಕ್ಕೆ ಮತ್ತೆ
ನಾವು ಮೊದಲು ಕೊಡ್ಬೇಕಾದ ಸೌಲಭ್ಯನ ಅದೇ ಅಲ್ಲ ಸರ್. ಎಷ್ಟು ಸರ್ವಿಸ್ ಕೊಡ್ತೀವಿ, ನೀವು ಒಳ್ಳೆ ಸರ್ವಿಸ್ ಕೊಡ್ರಿ. ಈ 5-6 ತಿಂಗಳದೊಳಗೆ ಅವಧಿ ಅದಲ್ರಿ, 5-6 ತಿಂಗಳದೊಳಗೆ ನೀವು ಒಳ್ಳೆ ಸರ್ವಿಸ್ ಕೊಡ್ರಿ. ನಿಮ್ಮ ಇಬ್ಬರನ್ನು ಆನಿ ಮೇಲೆ ಅಂಬಾರಿ ಮೇಲೆ ಮೆರೆಸ್ತಾರೆ ಜನ.
ಆಯ್ತು.
ಅಂತ ಒಂದು ವ್ಯವಸ್ಥೆ ಅದ ಅದಕ್ಕೆ.
ಅಲ್ಲ ಅಲ್ಲ, ಈಗ ಅದಕ್ಕೆ ಒಂದು ಹೊಸ ವ್ಯವಸ್ಥೆ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ.
2 ತಿಂಗಳ ಇದು ಇರಲಿಲ್ಲ, ಟ್ಯಾಕ್ಸ್
ಆಮೇಲೆ 3 ತಿಂಗಳು ಬಜೆಟ್ ಇಲ್ಲದೆ 3 ತಿಂಗಳು ಸುಮಾರು ನಿಯರ್ಲಿ ಸರ್ 1.5 ಕೋಟಿ 2 ಕೋಟಿ ನಮಗೆ ಲಾಸ್ ಆಗಿದೆ. ಆದ್ರಿಂದ ಈಗ ನಾನು ನಮ್ಮ ವೆಹಿಕಲ್ ಏನು ಓಡ್ತಾ ಇದೆ ಸದ್ಯಕ್ಕೆ ನಮ್ಮ ಕೊಲೀಗ್ಸ್ ಯಾರಾದ್ರೆ ಟೂ ವೀಲರಲ್ಲಿ ಓಡಾಡ್ತೀನಿ. ಯಾಕಂದರೆ ನಮ್ಮಲ್ಲಿ ಅನುದಾನ ಇಲ್ಲ ಸರ್. 2.5 ಕೋಟಿ, 2 ಕೋಟಿ ಮೇಲೆ ಬರಬೇಕಾಗಿರೋದು ನಮಗೆ ಲಾಸ್ ಆಗಿದೆ. ಆದ್ರಿಂದ ಪ್ರತಿಯೊಂದಕ್ಕೂ ಸ್ಯಾಲ್ರಿ ಅದಕ್ಕೆ ಇದಕ್ಕೆಲ್ಲ ನಾವು ಎಕ್ಸ್ಪೆನ್ಸಸ್ ಜಾಸ್ತಿ ಬರ್ತಾ ಇದೆ. ಆದ್ರಿಂದ ನಮ್ಮ ವೆಹಿಕಲ್ಲು ನಮಗೆ ನೆಸಿಟಿ ಇಲ್ಲ. ನಮ್ಮ ಕಾರ್ ಏನು ಓಡಿಸ್ತೀವಿ ಅದಕ್ಕೂ 50,000 ಮೇಲ್ಪಟ್ಟು ನಾವು ಕೊಡಬೇಕಾಗುತ್ತೆ. ಅಲ್ಲಿವರೆಗೂ ಕೂಡ ನಾವು ನೆಕ್ಸ್ಟ್ ಪ್ರೊಸೀಜರ್ ಮಾಡೋವರೆಗೂ ನಮ್ಮ ಇವ್ರು ಇರ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಇರ್ತಾರೆ, ಇಂಜಿನಿಯರ್ ಇರ್ತಾರೆ, ಅವ್ರ ವೆಹಿಕಲಲ್ಲಿ ನಾನು ಓಡಾಡ್ತೀನಿ. ಅಲ್ಲಿವರೆಗೂ ನಾನು ಕಾರು ಕೂಡ ನಿಲ್ಲಿಸಿದ್ದೀನಿ. ಯಾಕಂದರೆ ಇಲ್ಲಿ ಪೇಮೆಂಟ್ ಮಾಡೋಕ್ಕೂ ಕೂಡ ನಮಗೆ ಕಷ್ಟ ಆಗಿರೋದ್ರಿಂದ ನಮಗೆ ಈ ಸದ್ಯಕ್ಕೆ ನಾನು ನಡ್ಕೊಂಡು ಓಡಾಡೋದು ಪರವಾಗಿಲ್ಲ. ಅದೇ 50,000 ಇದ್ರೆ ನಮ್ಮ ನೌಕರಿಗೆ ಯಾರಿಗಾದ್ರೂ ಸ್ಯಾಲ್ರಿ ಕೊಡ್ಬೋದು. ಅದನ್ನು ಕೂಡ ನಾನು ನಿಲ್ಸಾಕಿದ್ದೀನಿ.
ಸರಿ, ಆಯ್ತು, ಮಾಡ್ಕೊ.
ಒಟ್ಟು ಒಂದು ಮಾಡಿ ಸರ್.
ಅಧ್ಯಕ್ಷರೇ, ಒಂದು ಈಗ ಉತ್ತಾರ ಶಿಕ್ಷಣ ಸಂಬಂಧಿ ಸಮಸ್ಯೆ ಆತ. ಇನ್ನೊಂದು ಸ್ವಲ್ಪ ಸ್ಟಾಫ್ ಹೆಚ್ಚಿಗೆ ಹಾಕೊಂಡು ಆ ಕಂಪ್ಯೂಟರ್ ಆಪರೇಟರ್ ಒಂದು ನಾಲ್ಕೈದು ಮಂದಿ ಚಲೋ ಇದ್ದು ಹುಡುಗರಿಗೆ ಹೆಚ್ಚಿಗೆ ಹಾಕೋದು. ಇಡೀ ಸಿಂದಗಿ ಸಮಸ್ಯೆನೇ ಅದು. ಒಬ್ಬರಿಗೆ ಒಂದು ಒಬ್ಬರಿಗೆ ಎಲ್ಲರೂ ಎಲ್ಲರಿಗೆ ಸಮಸ್ಯೆ ಅದಾವ. ಒಂದು ನಾಲ್ಕೈದು ಹುಡುಗರು ಶಾಣೆ ಹುಡುಗರಿಗೆ ಹಾಕೊಂಡು ತುರ್ತು ಏನಾದ್ರು ಒಂದು 7 ಡೇಸ್ದಾಗ ಅವ್ರು ಉತ್ತಾರ ಕೊಡೋಕೆ ವ್ಯವಸ್ಥೆ ಮಾಡ್ಬೇಕು.
ಇಲ್ಲ, ಅದು ಥ್ರೂ ಏಜೆನ್ಸಿನೇ ಬರ್ಬೇಕಂತ್ರಿ. ನಾವು ಮಾಡ್ಕೊಳಕ್ಕೆ ನಮ್ಗೆ ಇದು ಇಲ್ಲ.
ಸರ್, ಅದು ಏಜೆನ್ಸಿ ಥ್ರೋನೇ ಆಗುತ್ತೆ ಸರ್.
ಎಮರ್ಜೆನ್ಸಿ ಮಾಡೋಣ.
ಇಲ್ಲ, ಕೇಳಿದ್ರೆ ಅದನ್ನು ಟರವ್ ಮಾಡಿ ತೊಗೊಳಕ್ ಬರ್ತದ ಅಂತ ಹೇಳಿ, ಅದು ಇದು ಇಲ್ಲ ಅಂತ, ಥ್ರೂ ಏಜೆನ್ಸಿನೇ ಬರ್ಬೇಕಂತ.
ಅವ್ರಿಗೆ ಪೇಮೆಂಟ್ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಸರ್, ಏಜೆನ್ಸಿ ಮುಖಾಂತರನೇ ಮಾಡಬೇಕು.
ಈಗಾಗಲೇ ಕೇಸ್ ವರ್ಕರ್ ಸರ್, ಈಗಾಗಲೇ ಕೇಸ್ ವರ್ಕರ್ಗಳು ಏಬಲ್ ಅದಾರ ಸರ್.
ಹಾಂ ರೀ.
ಈಶ್ವರ ಕಳಿಸಿ ಹಾಕೊಂಡು ಮಾಡೋಣ.
ಹಾಂ, ಎ ಸಿ ಅವ್ರಿಗೆ ಮಾತಾಡ್ತೀನಿ, ಎ ಸಿ ಅವ್ರಿಗೆ ಮಾತಾಡ್ತೀನಿ.
ಮಾತಾಡಿ, ಇನ್ನೊಂದು ನಾಲ್ಕೈದು ಹುಡುಗರಿಗೆ ಹೆಚ್ಚಿಗೆ ಹಾಕೊಂಡು ಈ ಸಮಸ್ಯೆನ ಬಗೆಹರಿತಾರೆ ಸರ್.
ಆಯ್ತು.
ಅದು ಸ್ವಲ್ಪ ಗಮನ ಹರಿಸ್ತಾರೆ.
ಇಲ್ಲ, ಕೇಸ್ ವರ್ಕರ್ ಏಬಲ್ ಅದ.
ಈಗ 12 ಜನರಿಗೆ ಏನು ತುಂಬ್ಕೊಳಕತ್ತಿರಲ್ಲ, ಅದ್ರಾಗ ನಾಲ್ಕು ಮಂದಿ ಕಂಪ್ಯೂಟರ್ ಆಪರೇಟರ್ ಅದಾರ.
ಅದು ಟೆಂಡರ್ ಏನೈತ್ರಿ ಸರ್ ಅವ್ರ
ಅದು ಟೆಂಡರ್ ಜಲ್ದಿ ಕರೀರಿ.
ಅದು ಅಜೆಂಟ್ ಇಟ್ಕೊಂಡಿಲ್ಲ, ಅದು ಟೆಂಡರ್ ಕರೆದಿರ ಅದು. ಹಾಂ.
ಪಬ್ಲಿಷ್
13 ಜನರಾಗ ನಾಲ್ಕು ಜನ ಅದಾರ ಕಂಪ್ಯೂಟರ್.
ಅದ್ರೊಳಗೆ ಎಷ್ಟು? ನಾಲ್ಕು ಮಂದಿ ಅದಾರೆ. ಇಲ್ಲ, ನೋಡ್ರಿ, ಏನು 13 ಮಂದಿ.
ಅಪ್ರೂವಲ್ ಆಗಿದೆ. ಡ್ರೈವರ್ಸು, ಡ್ರೈವರ್ಸು, ಲೋಡರ್ಸು, ಆಮೇಲೆ ವಾಚ್ಮ್ಯಾನ್ಗೆ ಇದು ಲ್ಯಾಂಡ್.
ಡ್ರೈವರ್ಸ್, ಲೋಡರ್ಸ್.
ಆಪರೇಟರ್ ಯಾರು ಇಲ್ಲ.
ಇಲ್ಲಲ್ರಿ?
ಇಲ್ಲ ಸರ್, ಇಲ್ಲ.
ಸರ್, ಬಿಲ್ ಕಲೆಕ್ಟರ್
ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಸ್ಟಾಫು ಕಮ್ಮಿ ಆಗಿದೆ. ಆದ್ರಿಂದ ಪೌರ ಕಾರ್ಮಿಕರು ಏನು ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ ಅವ್ರ ವೃತ್ತಿಗೆ ಕಳಿಸ್ತೀವಿ. ಡ್ರೈವರ್ನ ಔಟ್ಸೋರ್ಸಲ್ಲಿ ವಿತ್ ಡಾಕ್ಯುಮೆಂಟ್ ಅವ್ರದ್ದು ಏನಿದೆ ಅದನ್ನು ಕಲೆಕ್ಟ್ ಮಾಡಿಕೊಂಡು ನಾವು ಟೆಂಡರ್ ಫ್ಲೋಟ್ ಮಾಡಿದ್ದೀವಿ. ಅವ್ರದ್ದು ಏಜೆನ್ಸಿ ಮುಖಾಂತರ ನಾವು ಆದಷ್ಟು ಬೇಗ ತೊಗೊಳ್ತೀವಿ ಸರ್.
ಈಗ ಟೆಂಡರ್ ಕರೀರಿ.
ಆ ಫ್ಲೋಟ್ ಆಗಿದೆ ಸರ್.
ಬೇಗ ಮಾಡ್ರಿ.
ಇಲ್ಲ, ಅದ್ರಾಗ ಯಾವ್ಯಾವ ಪೋಸ್ಟ್ ಯಾವ್ದು?
ಅದು ಸ್ಟೇಜ್ 1 and 2 ಅಂತ ಇದೆ ಸರ್.
ಸರ್, ಅದರಲ್ಲಿ ಡ್ರೈವರ್ಸು, ಹೆಲ್ಪರ್ಸು, ವಾಚ್ಮ್ಯಾನ್ಸು, ಸೆಕ್ಯೂರಿಟಿ ಗಾರ್ಡ್ಸ್.
ಆಯ್ತು, ಕರೀರಿ ಯಾವಾಗ್ರಿ.
ಇಬ್ಬರು ಕಂಪ್ಯೂಟರ್ ಆಪರೇಟರ್ ಇರ್ಬೋದು ನೋಡ್ರಿ ಅದ್ರಾಗ.
ಇಲ್ಲ, ಕಂಪ್ಯೂಟರ್
ನೋಡಿ ಸರಿಯಾಗಿ.
ಕಂಪ್ಯೂಟರ್ ಆಪರೇಟರ್ ಏನು ಅವಶ್ಯಕತೆ ಇಲ್ಲ ಸರ್, ಭಾಳ ಸಮರ್ಥ ಆಗ್ಯಾರ ಸದ್ದೆಲ್ಲ ಕೇಸ್ ವರ್ಕರ್ಗಳು ಅವರು ಅವರೇ ಕೂತ್ ಕರೆಕ್ಟ್ ಮಾಡಿದ್ರೆ ಆಗಿಬಿಡ್ತದ.
ಇಲ್ಲ, ಆಪರೇಟರ್ ಬೇಕು ಸರ್, ಆಪರೇಟರ್ ಬೇಕು.
ಅದು ತೊಗೋಬೇಕತ್ತೇನು ಇಲ್ರಿ, ಎಲ್ಲ ಅವ್ರಿಗೆಲ್ಲ ಹೆಲ್ಪರ್ ಕೊಡ್ತೀರಿ. ಅದೊಂದು ಮತ್ತೆ ಅದಕ್ಕೊಂದು ರೂಟ್ ಹೋಗ್ತದ, ಮತ್ತೆ ಲಾಗಿನ್ ಕಳುವ ಆ ಕಳುವ ಇದು ಎಬ್ಬಿಸ್ತಾರೆ. ಇನ್ನು ಸುಮ್ಮ ಅವರೇ ಕರೆಕ್ಟಾಗಿ ಮಾಡ್ಲತ್ತಾರ.
ಹಾಂ, ನನಗೆ ಆಮೇಲೆ ಫೋನ್ ಮಾಡಿದ್ರು ಅವರು.
ಮೊದಲು ಅವರೇ ಮಾಡಿದವ್ರಲ್ಲ, ಅದು ಹೇಳಕ್ಕೆ ಮೊದಲು ಮಾಡಿದ್ರೆ
ಹಸ್ಬೆಂಡು KS officer ಅವರು. ಹಾಂ, ನಾನು ಗುರ್ತೈತ್ರಿ ಸರ್
ಹಾಂ
ಅಧ್ಯಕ್ಷರ, ಇನ್ನೊಂದು ಏನಾಗ್ತಾ ಅಂದ್ರ ಶ್ರೀಮಂತರಿಗ ಜಲ್ದಿ ಉತ್ತಾರ ಸಿಗ್ತದೆ, ಬಡವ್ರಿಗೆ ಉತ್ತಾರ ಸಿಗ್ತಾ ಇಲ್ಲ.
ಅಂತಂದ್ರು. ಈಗ ಮಾತಾಡ್ತೀನಿ ಅವ್ರ ಜೊತೆ.
ಹೆಂಗ್ರಿ ಇದಕ್ಕೆ?
ಹಾಂ ರೀ,
ಶ್ರೀಮಂತರಿಗ ಉತ್ತಾರ ಜಲ್ದಿ ಸಿಗ್ತಾವ್ರಿ, ಬಡವ್ರು ಜಲ್ದಿ ಸಿಗ್ತಾ ಇಲ್ಲ ಉತ್ತಾರಿ.
ಏನ್ ಆಗಲ್ರಿ
ಆಗಿತ್ತು ಸರ್, ಈಗ ಆಗಿದ್ದಕ್ಕೆ ಕೇಳಾಕತ್ತೀವ್ರಿ. ಮತ್ತೆ ಇನ್ನೊಂದು ಏನಾಗಿದೆ ಸರ್, ಇಲ್ಲಿ ಪೂರ್ತಿ ಆಡಳಿತ ಸಂಪೂರ್ಣ ಸರಿಯಾಗಿಲ್ಲ. ಯಾಕಪ್ಪ ಅಂದ್ರೆ ಒಬ್ಬ ಬಿಲ್ ಕಲೆಕ್ಟರ್ ಕಡೆ ಎಂಟೆಂಟು ವಾರ್ಡ್ ಅದಾವ ಸರ್.
ಒಂದು ಸೆಕೆಂಡ್, ಒಂದು ಸೆಕೆಂಡ್ ರೀ. ಈ ಪೇಪರ್ ಇಲ್ಲಿಟ್ಟದು
4 ಬಿಲ್ ಕಲೆಕ್ಟರ್ ಇತ್ತರಪ್ಪ ಅಂದ್ರೆ ಅವ್ರಿಗೆ ನಾ ಏನಂತೀನಿ, 23 ವಾರ್ಡ್ ಅದಾವ ರೀ. 23 ವಾರ್ಡ್ ಡಿವೈಡ್ ಮಾಡಿಕೊಡೋರಿಗೆ.
ಸಿದ್ದು ಇಲ್ವಾ ದುನಿಯವ್ರ ಒಂದು ನಿಮಿಷ.
ಹಾಂ ಸರ್.
ಇವತ್ತು ಪತ್ರಕರ್ತರಾದಂಥ ನಮ್ಮ ಹಿರಿಯರಾದಂಥ ಶಾಂತು ಸರ್ ಒಂದು ನಮಗೆ ಎಲ್ಲರಿಗೂ ಒಂದು ಎಚ್ಚರಿಕೆ ಗಂಟೆ ಕೊಟ್ಟಿದ್ದಾರೆ. ಅದು ನಮ್ಮ ಸದಸ್ಯರಿಗೆ ಆಗಲಿ, ಯಾರು ನಮ್ಮ ಪುರಸಭೆಯ ಸ್ಟಾಫಿಗಾಗಲಿ.
ಹೌದು ಸರ್.
ಅದಕ್ಕೆ ಸಿದ್ದು ಸ್ವಲ್ಪ ಓದಿ ಹೇಳ್ರಿ ಎಲ್ಲರಿಗೂ.
ಏ ಸರ್ ಬಾವಾ ಸರಿ ಜರ ಮೀಟಿಂಗ್ ನಡೆದಾಗ ಏನು ಕದಿ ಹಚ್ತಿ
ಮೈಕ್ ತಗೋ, ಮೈಕ್ ತಗೋ.
ಕೊಡ್ಬೇಕಲ್ಲ, ಕರ್ತವ್ಯ ಒಂದು ಮಾಡ್ಬೇಕಲ್ಲ ನಾವು ಕೊಡ್ಬೇಕಲ್ಲ.
ಅವ್ನು ಹಿಂದಾಡೆ ಮಾಡ್ಬೋದು ಅದು.
ಹಾಂ.
ಸಿಂದಗಿ ಪುರಸಭೆ ಆಡಳಿತಾವಧಿ 6 ತಿಂಗಳು ಮಾತ್ರ. ನೂತನ ಅಧ್ಯಕ್ಷರೆದುರು ಸಾಲು ಸಾಲು ಸವಾಲು. ಪುರಸಭೆ ನೂತನ ಅಧ್ಯಕ್ಷರಾಗಿರುವ ಡಾಕ್ಟರ್ ಶಾಂತವೀರ್ ಮನಗೂಳಿ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಸಂದೀಪ್ ಚೌರ್ ಅವರ ಆಡಳಿತಾಧಿಕಾರಿ ಕೇವಲ 6 ತಿಂಗಳು ಮಾತ್ರ. ಈ ಅವಧಿಯಲ್ಲಿ ಅವರು ಹಲವಾರು ಸವಾಲುಗಳನ್ನು ಎದುರಿಸಬೇಕಾಗಿದೆ. ಡಾಕ್ಟರ್ ಮನಗೂಳಿ ಅವರು ಈ ಹಿಂದೆ 28 ತಿಂಗಳ ಕಾಲ ಪುರಸಭೆ ಅಧ್ಯಕ್ಷರಾಗಿ ಆಡಳಿತ ನಡೆಸಿದ ಅನುಭವ ಇದ್ದಾಗೂ ಸಹ ಈಗಿರುವ ಅಲ್ಪಾವಧಿಯಲ್ಲಿ ದೀರ್ಘ ಸವಾಲುಗಳನ್ನು ಎದುರಿಸಬಹುದೇ ಎಂಬ ಪ್ರಶ್ನೆ ಎದುರಾಗುವುದು ಸಹಜ. ಪುರಸಭೆ ಕಾರ್ಯಾಲಯದ ಆಡಳಿತ ಸಂಪೂರ್ಣ ಹದಗೆಟ್ಟಿದ್ದು ಎಂದು ಪಟ್ಟಣ ನಾಗರಿಕರು ಹೇಳುವ ಒಕ್ಕೊರಲಿನ ಮಾತಾಗಿದೆ. ಉತ್ತಾರೆ ಪಡೆಯಲು, ತೆರಿಗೆ ತುಂಬಲು, ಇನ್ನಿತರ ಕೆಲಸಗಳಿಗೆ ಪುರಸಭೆ ಅಲೆದಾಡುವುದು, ಪುರಸಭೆ ಆಡಳಿತ ವರ್ಗಕ್ಕೆ ಅದರಲ್ಲಿ ವಿಶೇಷವಾಗಿ ಮುಖ್ಯಾಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕುವುದು ಸಾಮಾನ್ಯವಾಗಿದೆ. ಆಡಳಿತ ಸುಧಾರಣೆ ಮಾಡಲಾಗದಷ್ಟು ಕೆಟ್ಟಿದೆ. ಸಾರ್ವಜನಿಕರ ಆಸ್ತಿಗಳು ಸುರಕ್ಷಿತವಾಗಿಲ್ಲ. ಪುರಸಭೆ ಕಾರ್ಯಾಲಯದ ದಾಖಲೆಗಳು ಸರಿಪಡಿಸುವಿಕೆ ಖಾಸಗಿ ಮನೆಯಲ್ಲಿ ನಡೆಯುತ್ತಿದೆ. ಮುಖ್ಯಾಧಿಕಾರಿಯಾಗಿರುವ ಗೋಪ್ಯ ಲಾಗಿನ್ ಇನ್ಯಾರಿಗೆ ನೀಡಿದ್ದು ಸಾಬೀತಾಗಿದ್ದು, ಈ ಕುರಿತು ಪೊಲೀಸರಿಗೆ ದೂರು ಸಲ್ಲಿಸಿದರೂ ರಾಜಕೀಯ ಒತ್ತಡದಿಂದಾಗಿ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ವತಃ ಪುರಸಭೆ ಹಿಂದಿನ ಅಧ್ಯಕ್ಷರೇ ಬಹಿರಂಗವಾಗಿ ಸುದ್ದಿಗಾರರೆದುರು ಅಸಹಾಯಕತೆ ತೋಡಿಕೊಂಡಿದ್ದರು.
ಇದು ತಕ್ಕೊಳ್ಬೇಕಲ್ಲ ಸರ್, ನೀವು ಅದ್ರ ಲಾಗಿನ್ ತಗೊಳ್ಳಿ. ಕೊಟ್ಟಿನ ಲಾಗಿನ್ ಇಲ್ಲ, ನೀವು ಲಾಗಿನ್ ಯೂನಿಕ್ ಕೊಟ್ಟಿನಿ ಕೊಡುಗೆ
ಇಲ್ಲ ಸರ್,
ಮೇ 20ರಂದು ಪುರಸಭೆ ಕಾರ್ಯಾಲಯದ ಮೂವರು
ಕೊಡುಗೆ ಕೊಟ್ಟಿರತ್ತದು
ಪುರಸಭೆ
ಪ್ರಮುಖ ಸಿಬ್ಬಂದಿ
ಅದು ಸರ್ ತಲೆಯಾಗ ವಿಷಯ ಅದು.
ಕೊಡುಗೆ ಕೊಟ್ಟಿರತ್ತ
ಇಲ್ಲ ಇಲ್ಲ
ಜಿಲ್ಲಾಧಿಕಾರಿ ಕಾರ್ಯಾಲಯದ ನಗರಾಭಿವೃದ್ಧಿ ಕೋಶ ಯೋಜನಾ ನಿರ್ದೇಶಕರಿಗೆ ದೂರು ಸಲ್ಲಿಸಿ ಪುರಸಭೆ ಕೆಲವು ಸದಸ್ಯರು ಅನಧಿಕೃತ ಕೆಲಸ ಮಾಡಿಕೊಡುವಂತೆ ಒತ್ತಡ ಹೇರುತ್ತಿದ್ದಾರೆ.
ನೀವು ಪುಟ್ಟಪ್ ಟ್ರಾಫಿಕ್
ನಮ್ಮ ಕರ್ತವ್ಯದಲ್ಲಿ ಅವರು ಭಾಗಿಗಳಾಗುತ್ತಿದ್ದಾರೆ. ಹೀಗಾಗಿ ಕರ್ತವ್ಯ ನಿರ್ವಹಣೆಗೆ ಅಡ್ಡಿ ಉಂಟಾಗುತ್ತಿದೆ. ನಮಗೆ ಬೇರೆ ಪುರಸಭೆ ವರ್ಗಾವಣೆ ಮಾಡುವಂತೆ ಮನವಿ ಮಾಡಿಕೊಂಡಿರುವುದು ಕಚೇರಿ ಮೂಲದಿಂದ ತಿಳಿದು ಬಂದಿದೆ. ಪಟ್ಟಣದಲ್ಲಿ ತೆರವು ಖರ್ಚು ನಡೆದು 8-9 ತಿಂಗಳು ಹೋದರೂ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. ಪೌರ ಕಾರ್ಮಿಕರಿಗೆ ನಿವೇಶನ ಹಕ್ಕುಪತ್ರ ವಿತರಣೆ ಆದರೂ ಅವರಿಗೆ ನಿವೇಶನ ಗುರುತಿಸಿಕೊಟ್ಟಿಲ್ಲ. ಹೀಗೆ 10 ಹಲವಾರು ಸಮಸ್ಯೆ ಸವಾಲುಗಳು. ಆಡಳಿತ ಸುಧಾರಣೆ ಬಗ್ಗೆ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಹೇಗೆ ಪರಿಹಾರ ಕಂಡುಕೊಳ್ಳುತ್ತಾರೆ ಎಂಬುದನ್ನು ನಾಗರಿಕರು ಕುತೂಹಲದಿಂದ ನಿರೀಕ್ಷಿಸುತ್ತಿದ್ದಾರೆ.
ನೀವು ಹೇಳಿದ್ದೆ ಅವ್ರು ಬರ್ದಾರೆ ಈಗ.
ಹೌದು ಸರ್, ಅಧ್ಯಕ್ಷ ಬರಾಬರಿ ಐತ್ರಿ. ಬಟ್ ಏನೋ ಒಂದು ಏನಪ್ಪ ಅಂದ್ರೆ ಒಬ್ಬ ಕೇಸ್ ಕಡೆ 8-9 ವಾರ್ಡ್ ಸರ್, ಸರಿ ಸಮಾನಾಗಿ ಯಾಕೆ ಹಂಚಿಲ್ರಿ? 23 ವಾರ್ಡ್ ಅದಾರ, 4 ಬಿಲ್ ಕಲೆಕ್ಟರ್ ಇತ್ತಪ್ಪ ಅಂದ್ರೆ 5 ವಾರ್ಡ್ ಕೊಟ್ರಪ್ಪ ಅಂತ ಕೆಲಸ ಈಸಿ ಆಗ್ತೈತ್ರಿ.
ಮೂರೇ ಜನ ಅದಾರೆ ಬಿಲ್ ಕಲೆಕ್ಟರ್.
ಯಾಕೆ ಇನ್ನ ಹತ್ತರ ಇದ್ದಲ್ಲಿ ಅನಿಲ್ ಖರಾಬಿ ಇದ್ದಲ್ಲಿ ಎಲ್ಲದ್ರಿ?
ಅವರೆಲ್ಲ
ಅವ್ರು ತರ್ಸ್ಕೊಕೊಳ್ಳಿ ಸರ್, ನಾವು ಮುಚ್ಚಿಕೊಳ್ಳಿ, ನಾವು ಅವ್ರ ಬಿಲ್ ನಮ್ಗೆ ಅವ್ರ ಪಗಾರ ನಮ್ಮ ಕಡೆ ಇದು ಹೊತ್ತೈತಿ.
ಸರ್, ನೀವೇನು ಹೇಳಿದ್ರಿ, ಅವರು ಡೆಪ್ಟೇಷನ್ ಇಲ್ಲೇ ಬಂದಿದ್ರು, ಅನಿಲ್ ಕರಾಬಿ ಮತ್ತೆ ಅತ್ತರು ಡೆಪ್ಟೇಷನ್ ಕ್ಯಾನ್ಸಲ್ ಮಾಡಿ ಅವರು ಮತ್ತೆ ಆ ಇಲಾಖೆಗೆ ಆ ಮುನ್ಸಿಪಾಲ್ಟಿಗೆ ರಿಟರ್ನ್ ಹೋಗಿದ್ದಾರೆ. ಯಾಕಂದ್ರೆ ಸ್ಟಾಫ್ ಇಲ್ಲದೆ ಇರೋದ್ರಿಂದ ನಮಗೆ ಒಂದು ಸ್ವಲ್ಪ ತೊಂದರೆ ಆಗಿದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ
ಸರ್, ತೊಂದರೆ ಆಗೈತೆ ಅದು ಎಲ್ಲರಿಗೂ ಗೊತ್ತೈತಿ. ಸೊಲ್ಯೂಷನ್ ಹುಡುಕಾಡ್ಬೇಕಿಲ್ಲ ನಿಮ್ಮಿಂದ. ತೊಂದರೆ ಆಗಿತ್ತಪ್ಪ ಅಂದ್ರೆ ತರ್ತಿರಲ್ಲ ಅವ್ರಿಗೆ ಮತ್ತೆ?
ಇಲ್ಲ ಸರ್, ಸದಸ್ಯರು ಏನು ನಿಮ್ಮಾಗ ಏನಾರು ಇಲ್ಲಿಗಲ್ ವರ್ಕ್ ಮಾಡಂತೇಳಿ ಏನು ಒತ್ತಡ ಹೇಳ್ತಾರಲ್ರಿ, ನೇರವಾಗಿ ಅವ್ರ ಅಧ್ಯಕ್ಷರ ಮುಂದೆ, ಚೀಫ್ ಆಫೀಸರ್ ಮುಂದೆ ಅವ್ರ ಹೆಸರು ಹೇಳಿಲ್ಲ, ಸದಸ್ಯರ ಹೆಸರುಗಳು.
ಯಾವಾಗ ತರ್ತೀರ ಅದು ಹೇಳ್ರಿ.
ಅದೇ ನಾನು ಕೇಳ್ತಾ ಇದ್ದೇನೆ ಬಸ್.
ಎಲ್ಲರೂ ನಾವು ಬಂದ್ರೆ ಎಲ್ಲರೂ ಬಂದು ಯಾರು ಗೊತ್ತಾಗಬೇಕಲ್ಲ ಅದು.
ಸದಸ್ಯರು ಒತ್ತಡ ಇರುತ್ತಲ್ಲ, ಅದ್ರ ನಾವು ಬಂದ್ಬಿಡ್ತೀವಿ. ನಾವು ಇಲ್ಲಿಗಲ್ ವರ್ಕ್ ಏನಾರು ಹೇಳಿದ್ರೆ ಅನ್ನಂಗ್ ಆಗ್ಬಿಡ್ತದೆ ನಮಗೂ.
ಇದೊಂದು ರೋಡ್ ಮೂರು ಸಾರಿ ಠರಾವ್.
ಅಲ್ಲ, ಅದು ಇವ್ರು ಮಧ್ಯಾಹ್ನ ಕರ್ದೀನಿ ರೀ, ಮೀಟಿಂಗ್ ಕರ್ದೀನಿ. ಅಲ್ಲ.
ಇದು ದೇವರ ಅದು 15 ಹಣಕಾಸು 2023, 24, 24, 25, 26ರ ಏನಾದರೂ ಟೆಂಡರ್ ಕರೀಲಿ ತಯಾರಿಲ್ಲ.
ಯಾವುದು?
ಎಲೆಕ್ಟ್ರಿಕಲ್ ಬರೋಬ್ಬರಿ ಒಂದು ನಾಯಕ ಟೆಕ್ನಿಕಲ್ ಮಾಡ್ಕೊಂಡು ಟೆಕ್ನಿಕಲ್ ಸೆಕ್ಷನ್ ಮಾಡ್ಕೊಂಡು ಅಂತ ಒಂದು ವರ್ಷ ವರ್ಷ ಯಾಕೆ ನೀವು ವಿಳಂಬ ಮಾಡ್ತೀವಲ್ಲ?
ಸರ್, ಅದು ಸದ್ದಾಮ್ ಸರ್ ಮೊದಲು ನೋಡ್ತಿದ್ರು ಸರ್. ಅವರು ಟ್ರಾನ್ಸ್ಫರ್ ಆದ್ಮ್ಯಾಗ ಅದ್ರದ್ದು ಯಾವ್ಯಾವ ಪೆಂಡಿಂಗ್ ಅವನ್ನ ಸ್ವಲ್ಪ ಅವ್ರಿಗೆ ನಮ್ಮ ಕಮ್ಯುನಿಕೇಟ್ ಅವ್ರು ಬರ್ಲಾಗ್ತಾ ಇಲ್ಲ ಸರ್. ಹಿಂಗಾಗಿ ಸ್ವಲ್ಪ ಪೆಂಡಿಂಗ್ ಅದ ಸರ್. ಅವನಿಗೆ ನಾಲೆಜ್ ಎಷ್ಟು ಟೆಂಡರ್ ಆಗೈತಿ ಏನಿಲ್ಲ ಅಂತ
ನಮಸ್ಕಾರ.
ಹಿಂಗಾಗಿ ಅದು ಪೆಂಡಿಂಗ್ ಉಳ್ದ ಸರ್.
ಒಂದೊಂದು ನೋಡ್ಬೇಕು ಸರ್ ಶಿವಂದು.
ಹ್ಞೂ ಸರ್, ಈಗ ನಿನ್ನೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ಅವನಿಗೆ ನೋಟಿಸ್
ಆಮೇಲೆ ಸ್ಯಾಲ್ರಿನೂ ಕೂಡ ಮಾಡಿಕೊಟ್ಟಿದ್ದೀವಿ ಸರ್. 3 ಜನ ಶಿವು ಮತ್ತು ಅಮ್ಮ ಕಾಲಿಲ್ದವ್ರಿಗೆ ಸುಮಾರು 3 ಜನಕ್ಕೂ ನಾನು ಸ್ಯಾಲ್ರಿ ಮಾಡಿಕೊಟ್ಟಿದ್ದೀನಿ.
ಅವ್ರಾಯ್ತು.
ಈತ ಕೈಗೆ ಸಿಕ್ಕಲ್ಲ, ಅದಕ್ಕೆ ಆತನ ನಿಲ್ಲಿಸ್ಬಿಡೋಣ ಸರ್ ಶಿವನ ಅಷ್ಟೇ. ಯಾಕೆಂತಂದರೆ ಇಲ್ಲಿ ಆಫೀಸಿಗೆ ಬಂದು ಕೆಲಸ ಮಾಡಲಿಲ್ಲ ಅಂತಂದರೆ ನಮಗೆ ಅವ್ರದ್ದು ವರ್ಕು ನಮಗೆ ನೆಸಿಟಿ ಇಲ್ಲ. ಮುಂದಿನ ದಿನಗಳಲ್ಲಿ ಆತನ ನಿಲ್ಸಾಕ್ಬಿಡೋಣ.
ನಿಲ್ಲಿಸ್ಬಿಡೋಣ.
ಅದೇ ನಿಲ್ಸೋದು, ಯಾಕಂದ್ರೆ ಔಟ್ಸೋರ್ಸು
ಸರಿಯಾಗಿ ಡ್ಯೂಟಿ ಮಾಡಲಿಲ್ಲ ಅಂದ್ರೆ ನಿಮ್ದು ಏನದ ನೀವು
ಅಧ್ಯಕ್ಷರೇ, ಆ ಸಂಗಮ ಮುಂದೆ ಮೊದಲ ಹರಿಯುತ್ತಾರೆ, ಈ ಹರಿ ಪೂರ ಬಂದ್ ಮಾಡಿಬಿಟ್ಟಾರೆ. ಪೂರ್ತಿ ನೀರು ಅಂಗಡಿ ಒಳಗೆ ಹೋಗ್ಬಿಡ್ತಾರಲ್ಲ. ಅದು ಸ್ವಲ್ಪ ಒಂದು ಜರ ಅದು ಅಳಿಸಿ ಮಾಡಿ ನೀರು ಹಚ್ಚಿಸಿ ಅಳಿಸಿ ಮಾಡಿ ಒಂದು ಸ್ವಲ್ಪ ಸುಧಾರಿಸಲ್ಲ. ಹಳಿ ಹಳ್ಳತ್ತದಲ್ಲ.
ಪೂರ್ತಿ ಎಲ್ಲ ಎಲ್ಲ ಸಾಮಾನ್ಯಗಳು ಪೂರ ಇವರು ಹೊಲಗಳ.
ಬರ್ಕೋರಿ. ಹಾಂ ರೀ.
ಒಂದು ರಿಕ್ವೆಸ್ಟ್ ರೀ, ಈಗೇನ 2000 ಇಸ್ವಿಯಿಂದ ಈ ಕಡೆ 2020ರಿಂದ ಈಚೆಗೆ ರೀ ನಮ್ಮಲ್ಲಿ ಲೇಔಟ್ ಎಂಟ್ರಿ ಮಾಡ್ಯಾರ ಸರ್.
21ನೇ ವಾರ್ಡ್ನಾಗ.
ಲೇಔಟ್ಗಳು, ಹೊಸ ಬಡಾವಣೆಗಳು ಎಂಟ್ರಿ ಮಾಡ್ಯಾರ. 2020ರಿಂದ ಈಚೆಗೆ ಹೆಚ್ಚು ಹೆಚ್ಚು ಫೈಲ್ಗಳು ಏನದ ರೀ, ಎಸ್ಟಿಮೇಷನ್ ಕಾಸ್ಟ್ ಅಂತ ಇರ್ತದೆ.
21ನೇ ವಾರ್ಡ್ನಾಗ
ಎಸ್ಟಿಮೇಷನ್ ಕಾಸ್ಟಿಗೆ 9%.
9% ಹೌದು.
40% ಮಾಡ್ಬೇಕಂತೇಳಿ ಅದ ರೀ.
ಉತ್ತಾರಿ. ಹೌದು.
ಏನಾಗ್ಯಾವ ಸರ, ಸುಮಾರು ಅಂದಾಜು ನಮ್ಗೆ ಎಷ್ಟೋ ಫೈಲ್ಗಳು 9% ಕಟ್ಟದೇನೆ ಡೈರೆಕ್ಟ್ ಎಂಟ್ರಿ ಮಾಡಿ ಉತ್ತಾರ ಕೊಟ್ಟರು ಅಂತ. ಸುಮಾರು ಅಂದಾಜು ನನ್ನ ಅಂದಾಜು ಒಂದು 2 ಕೋಟಿ ರೂಪಾಯಿ ನಮ್ಮ ಮುನ್ಸಿಪಾಲಿಟಿ ಸೋಲಾಗಿದೆ. ಇವು ಎಲ್ಲ ಫೈಲ್ಗಳನ್ನು ತರಿಸಿ ಯಾರು 9% ಕಟ್ಟರ ಕಟ್ಟಿಲ್ಲ ಅನ್ನೋದು ಎನ್ಕ್ವೈರಿ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ತುಂಬಿಸ್ಕೊಡೋದು ನಮ್ಮ ಮುನ್ಸಿಪಾಲಿಟಿ 2 ಕೋಟಿ ರೂಪಾಯಿ ಆದಾಯ ಆಗ್ತದೆ.
ಹೌಸಿಂಗ್ದವ್ರು ಯಾರು ಅದಾರಿ?
2020ರಿಂದ ಈಚೆಗೆ.
ಪ್ರೋಸೆಸ್ ಆಗುತ್ತೆ.
ನೀವೇ ಮಾಡ್ತಾ ಇದ್ದೀರಲ್ಲ? ಹಾಂ, ಯಾರು ನೀವು ಮಾಡಾಕತ್ತೀರಲ್ಲ? ಅವು ಫೈಲ್ಸ್ ಹಿಂದಿನ ಫೈಲ್ ನಿಂಬಲ್ಲಿ ಅದಾವಲ್ಲ, ಎಲ್ಲ ತೆಗಸ್ರಿ. ಹಾಂ.
2000ರಿಂದ ಈಚೆಗೆ ಇರುವ ಎಲ್ಲ ಫೈಲ್ಗಳು ಸರ್.
2000ರಿಂದ 5 ವರ್ಷದ್ದು.
ನಿಮಗೆ ಕರೆಕ್ಟ್ ಮಾಹಿತಿ ಸಿಗಲಿಲ್ಲ ಅಂದ್ರೆ ಟೌನ್ ಪ್ಲಾನಿಂಗ್ ಕೇಳ್ರೆ ಅವ್ರು ಎಷ್ಟು ಫೈಲ್ ರಿಲೀಸ್ ಆಗ ಅನ್ನೋದು ಎಲ್ಲ ಮಾಹಿತಿ ಕೊಟ್ಬಿಡ್ತಾರೆ ಸರ್. ಇಲ್ಲಿ ನಮ್ಮವ್ರು ಯಾರು
ಎಲ್ಲ ಫೈಲ್ ಇಲ್ಲಿದೆ, ಇವ್ರ ಹತ್ರ ಪರಿಶೀಲನೆ ಮಾಡಿ.
ಫೈಲರ್ ಇದೆ ಅಲ್ಲ ನಿಮ್ಮ ಹತ್ರ? ಎಲ್ಲ ತೆಗೆದಿಡ್ರಿ.
ಆಮೇಲೆ ಸರ್, ತಾವು ಹೇಳ್ದಂಗೆ ನಾನು ಇಲ್ಲಿಗೆ ಬಂದಮೇಲೆ ಎರಡು ಲೇಔಟ್ಗೆ ಅಪ್ರೂವ್ ಕೊಟ್ಟಿದ್ದೀವಿ. 9 ಲಕ್ಷ ಚಿಲ್ಲರೆ ನಾವು ಕೂಡ ಕಟ್ಸಿದ್ದೀವಿ ಸರ್. ಅದು ಟೆಕ್ನಿಕಲ್ ಸ್ಯಾಂಕ್ಷನ್ಗೆ ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಹಂಗೆ ಅಮೌಂಟ್ ನೇರವಾಗಿ ದುಡ್ಡು ಕಟ್ಸೋಕ್ಕಾಗಲ್ಲ. ಎಸ್ಟಿಮೇಷನ್ ಮಾಡಿ ಟೆಕ್ನಿಕಲ್ ಅಪ್ರೂವಲ್ ಹೋಗುತ್ತೆ ಎಲ್ಲಿ PD ಆಫೀಸ್ಗೆ. ಟೆಕ್ನಿಕಲ್ ಅಪ್ರೂವಲ್ ಆಗಿ ಬಂದ ತಕ್ಷಣ ಅಮೌಂಟ್ ನಾವು ಕಟ್ಟಿಸ್ಕೊಳ್ತೀವಿ. ಆಮೇಲೆ ನಂತರ 9% ಅಮೌಂಟ್ ಕಟ್ಟಿಸ್ಕೊಂಡ ನಂತರ ನಾವು ಅವ್ರಿಗೆ ಖಾತೆ ಮಾಡಿಕೊಡ್ತೀವಿ. ನೇರವಾಗಿ ಯಾವುದು ಕೂಡ ನಾವು ಎನ್ಎಗೆ
ಇಲ್ಲ, ಇಲ್ಲ, ಸರಿ, ನೀವು ಈಗ ಮಾಡ್ಕೊಳಕತ್ತೀರಿ. ಈಗ 2020ರಿಂದ ಈಚೆಗೆ
ಹಿಂದಾಗಿರ್ಬೋದು ಸರ್, ನೀವು ಹೇಳ್ದಂಗೆ ಹಿಂದಾಗಿದೆ. ನಾನು ಬಂದ್ಮೇಲೆ ಎರಡು ಫೈಲ್ ಮಾತ್ರ ಅಪ್ರೂವ್ ಮಾಡಿದ್ದೀನಿ, ದುಡ್ಡು ಕಟ್ಸಿದ್ದೀನಿ.
ನೀವು ಎರಡು ಫೈಲ್ ಮಾತ್ರ ಮಾಡಿಕೊಟ್ಟಿರ, ಒಪ್ತೀವಿ ನಾವು. 2020ರಿಂದ ಈಚೆಗೆ 90% ಫೈಲ್ಗಳು ಯಾರು 9% ಪಾವತಿ ಭರಣ ಮಾಡಿಲ್ಲ. ಡೈರೆಕ್ಟ್ ಹೊಡೆದು ಕೊಟ್ಟು ಯಾರು ಬರ್ತಾರ ಅವ್ರು ಹೊಡೆದು ಕಟ್ಟಿಸಿ ಹೋಗ್ಬಿಡ್ತಾರ. ಈಗ ಅದೇನ್ ಮಾಡ್ತಾರೆ, 9% ನಮ್ಮ ಮುನ್ಸಿಪಾಲಿಟಿ ಯಾರಿಗೆ ಲಾಸ್? ನಮ್ಮ ಮುನ್ಸಿಪಾಲಿಟಿ ಲಾಸ್ ಅಲ್ರಿ.
ಖಂಡಿತ ಸರ್. ಈಗ ಹಿಂದೆ ಯಾವ ಫೈಲ್ ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ಕಟ್ಟಿದ್ದಾರೆ, ಯಾರ್ಯಾರು ಅಮೌಂಟ್ ಕಟ್ಟಿಲ್ಲ, ಅವ್ರಿಗೆ ಇಮಿಡಿಯೇಟ್ ಆಗಿ ನೋಟಿಸ್ ಕೊಡೋ ವ್ಯವಸ್ಥೆ ಮಾಡಿ.
ಅವೆಲ್ಲ ಫೈಲ್ಗಳು ನೀವು ಕೇಸ್ ವರ್ಕರು ಅಧ್ಯಕ್ಷ ಸಮಕ್ಷಮ ಅದೆಲ್ಲ ತೆಗೀರಿ, ನಮ್ಮ ಮುನ್ಸಿಪಾಲಿಟಿ ಆದಾಯ ಮಾಡಿರಿ.
Yes, sir.
ಒಂದು ವರ್ಕ್ ಆಗ್ತದಲ್ಲ ಡೆವಲಪ್ಮೆಂಟ್.
ಸರ್. ಈ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ದು ಕೇಸ್ ವರ್ಕರ್ ಯಾರು ಸರ್?
ಸರ್, ಇದುವರೆಗೂ ಕೂಡ ಸ್ಟಾಫ್ ಇಲ್ಲದೆ ಇರೋದ್ರಿಂದ ಯಾರಿಗೂ ಹಾಕಿಲ್ಲ.
ಅಲ್ರಿ, ನಿಜವಾದ ಕಡು ಬಡವರು ಸೇವೆ ಕೊಡ್ಬೇಕಾದದ್ದು ಅದೇ. ಹಾಂ, ಆಶ್ರಯ ಯೋಜನೆಗಳದಾವ, ಅಂಬೇಡ್ಕರ್ ಆಶ್ರಯ ಅದ. ಅಲ್ಲ, ಕೇಸ್ ವರ್ಕರ್ ಇಲ್ಲ ಅಂದ್ರೆ ಹೆಂಗೆ? ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಭಾಳ ಅದಾವ ಸರ್. ಫೋಟೋ GPS ಮಾಡಬೇಕು, ಫೋಟೋ ಡಿಲೀಟ್ ಮಾಡಬೇಕು, ಫೋಟೋ ಓಕೆ ಮಾಡಬೇಕು.
ಅವ್ರ ಮೇಲೆ.
ಇಲ್ಲ, ನಮ್ಮ ಕೇಸ್ ವರ್ಕರ್ ಒಬ್ರು ಬೇಕಲ್ಲ ಡಿಪಾರ್ಟ್ಮೆಂಟ್ನಾಗ. ಒಬ್ರು ಕೇಸ್ ವರ್ಕರ್ ಇಲ್ಲ ಅಂದ್ರೆ ಹೆಂಗ್ರಿ?
ಅದೇ ಕರಿತೀವಿ.
ಬ್ಯಾಲೆನ್ಸ್ ಆಮೇಲೆ ಈಗ
ಈಗ ಒಂದು ಒಂದು ಸಾವಿರಾರು ಮನೆಗಳು ಅಷ್ಟೇ ಹೋಲ್ಡ್ ಅವ ಸರ್. ಹಾಂ ರೀ, ಅವು ಹೋಲ್ಡ್ ಹೋಗಲ್ಲಕ್ರಿ, ಬ್ಲಾಕ್ ಇದ್ದಿದ್ದು ಬಿಡಲ್ಲಕ್ರಿ. ಬ್ಲಾಕ್ ಚಾಲೂ ಆದವ್ರಿಗೆ ಪ್ರೋಗ್ರೆಸ್ ಮಾಡ್ಬೇಕಲ್ಲ. ಈಗ ಅವರು
ಸರ್, ಟೋಟಲಿ 1200 ಚಿಲ್ಲರೆ ಟೋಟಲಿ ಪಟ್ಟಿ ಇತ್ತು. ಅದರಲ್ಲಿ 700 ಚಿಲ್ಲರೆ ಮಾತ್ರ ನಾವು ಜಿನಿನ್ ಪರ್ಸನ್ಗೆ ನಾವು ಅಪ್ರೂವಲ್ ಕಳಿಸಿದ್ದೀವಿ. PDO ಅವರಿಂದ ಆ ನಿಗಮಕ್ಕೆ ಹೋಗಿ ಅಲ್ಲಿ ಅಪ್ರೂವಲ್ ಆಗಿ ಬರಬೇಕು ಸರ್. ಇನ್ನು ಉಳಿದಿದ್ದು ಅದು ನಮ್ಮ ಟೌನ್ ಬಿಟ್ಟು ಹಳ್ಳಿಗಳು ಕೆಲವು ಯಾವ್ಯಾವ ಇದ್ವು ಅದನ್ನು ನಾವು ಅಪ್ರೂವಲ್ ಕಳಿಸಿಲ್ಲ. ಪರಿಶೀಲನೆ ಮಾಡಿ ಮುಂದಿನ ತಿಂಗಳು ಅದನ್ನು ನಾವು ಸೇರಿಸ್ಕೊಟ್ಟು ನಮ್ಮ ಟೌನ್ ಲಿಮಿಟಲ್ಲಿ ಇದ್ದರೆ ಮಾತ್ರ. ಅದನ್ನು 700 ಚಿಲ್ಲರೆ ನಾವು ಆಲ್ರೆಡಿ ಅಪ್ರೂವಲ್ಗೆ ಕಳಿಸಿದ್ದೀವಿ. 1000 ಚಿಲ್ಲರೆ ಏನೋ ಟೋಟಲ್ ಪಟ್ಟಿಯಲ್ಲಿ ಲಿಸ್ಟ್ ಇತ್ತು. ಅದ್ರಲ್ಲಿ ನಮ್ಮ ಟೌನಲ್ಲಿ ಜಿನಿನ್ ಪರ್ಸನ್ ಸರ್ವೆ ಮಾಡಿ 700 ಚಿಲ್ಲರೆ PDO ಅವ್ರು ಕಳಿಸಿದ್ದೀವಿ. DC ಅವ್ರ ಮುಖಾಂತರ ನಿಗಮಕ್ಕೂ ಆಲ್ರೆಡಿ ಹೋಗಿದೆ ಸರ್. ನಿಗಮದಿಂದ ಅಪ್ರೂವಲ್ ಆಗಿ ಬಂತು ಅಂದರೆ ನಾವು ವರ್ಕ್ ಸ್ಟಾರ್ಟ್ ಆಗುತ್ತೆ.
ಇಲ್ಲ, 289 ಅಪ್ರೂವಲ್ ಆಗಿದೆ ಅದರಲ್ಲಿ.
ಅದು ಆಯ್ತು ಸರ್.
ಹೌದು ಸರ್.
ಈಗ ಅಪ್ರೂವಲ್ ಆಗ್ಯದ ಸರ್, ಒಪ್ಕೊಂಡೆ. ಆ ಅಪ್ರೂವಲ್ ಆಗಿದ್ದು ಪ್ರೋಗ್ರೆಸ್ ಮಾಡ್ಬೇಕಲ್ಲ, ಹ್ಯಾಂಗೆ ಮಾಡ್ಬೇಕು?
ಇಲ್ಲ, ಅದಕ್ಕೆ ಕನ್ಸರ್ನ್
ಸರ್, ಭಾಳ ದಿನ ಆಯ್ತು ಸರ್. ಇವತ್ತು ಒಂದು ದಿವಸದಿಂದ ಸರ್, ಇದು 15 ದಿವಸ ಒಂದು ತಿಂಗಳದತ್ತಲ್ಲ, ಸುಮಾರು 6-7 ತಿಂಗಳಿಂದಲೂ ಇದು ಅವು ಪ್ರೋಗ್ರೆಸ್ ಬಂದವು. ಹೌಸಿಂಗ್ ಬೋರ್ಡ್, ಹೌಸಿಂಗ್ ಏನು ಸಂಬಂಧಪಟ್ಟಿದ್ದು ಕಾರ್ಯ ಎಲ್ಲ ವಿಚಾರಗಳು ಬಂದಿಟ್ಬಿಟ್ಟಿದ್ದಾರೆ ಸರ್. ಯಾಕೆ ಯಾರು ಒಳ್ಳೆ ಅದಾರ ಒಬ್ರು ಕೂಡ್ರಲ್ಲ ಕೇಸ್ ವರ್ಕರ್ ಯಾರು ಅವರೇ ಬೇಕು ಇವರೇ ಬೇಕು, ನೀವೇ ಇಟ್ಕೊಡ್ರಿ ಕಡೆಗೆ.
ನಾನು ಸರ್ ಅಲ್ತಾಫ್ ಹಾಕಿದ್ದೆ, ಈತ ಮಾಡಲ್ಲ ಅಂತಾನೆ. ಆಮೇಲೆ ಅಜಿತ್ಗೆ ಹಾಕಿದ್ದೆ, ಅವನು ನಾನು ಮಾಡಲ್ಲ ಅಂತಾರೆ. ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ತಾರೆ. ಸ್ಟಾಫ್ ಇಲ್ಲ. ಒಳ್ಳೆ ಕರೆಕ್ಟಾಗಿರೋ ಸ್ಟಾಫಿಗೆ ನಾವು ಚಾರ್ಜ್ ಹ್ಯಾಂಡ್ ಓವರ್ ಮಾಡ್ಬೇಕು.
ಯಾವಾಗ ಮಾಡ್ತಿರೋದು?
ಈಗ ಸರ್ಕಾರ ವಾರ ವಾರ FTR ಮಾಡ್ತಾರೆ ಸರ್. ಪ್ರತಿ ವಾರ ವಾರ ಅವ್ರೇನು ಅಮೌಂಟ್ಗಳು ಕಟ್ತಾ ನಮ್ಮ ಪ್ಲಿಂತ್ ವೈಸ್ ಕಟ್ಕೋತಾರಲ್ಲ ಸರ್, ಹಂತ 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 ಹಂತವಾಗಿ ಅಮೌಂಟ್ಗಳು ರಿಲೀಸ್ ಮಾಡ್ತಾನೆ ಅದಾರ. ಬಟ್ ನಾವು ಅದು ವಂಚಿತರಾಗ್ಲತ್ತೀವಿ. ಯಾಕಂತ ನಮ್ಮಲ್ಲಿ ಕೇಸ್ ವರ್ಕರ್ ಇಲ್ಲ. ಒಂದು 6-7 ತಿಂಗಳಿಂದ ಈ ಸಮಸ್ಯೆ ಅದು, ಒಂದೇ ದಿವಸದಿಂದ ಅಲ್ರಿ ಇದು.
ಒಂದು ಲೆಟರ್ ಬರಲಿಲ್ಲ.
ಸರ್, ನೀವು ಆ್ಯಕ್ಷನ್ ತಗೋರಿ.
DC ಒಂದು ಲೆಟರ್
ನೀವು ಪ್ರೋಗ್ರೆಸ್ ಯಾರು ನೋಡ್ಬೇಕು ಸರ್. ಯಾವ್ದಿದ್ರೇನು ನಿಮ್ಮ ಸಮಸ್ಯೆಗಳು ಬೇರೆ ಇರಲ್ಲಕ್ಕ. ಕೇಸ್ ವರ್ಕರ್ ಇರಬೇಕು, ಅದಕ್ಕೆ ಲಾಗಿನ್ ಇರಬೇಕು, ಲಾಗಿನ್ ಚಾಲ್ತಿ ಇರಬೇಕು. ಅದು ಭಾಳ ಪ್ರಕ್ರಿಯೆ. ಅದಕ್ಕೆ ಒಬ್ಬ ಕೇಸ್ ವರ್ಕರ್ ಇದ್ರೆ ಅದು ಜೀವಂತ ಇರ್ತೈತಿ.
ಏನು ಹೇಳಿದ್ದೀರ ಸರ್, ಅದನ್ನ PDO ಅವ್ರ ಗಮನಕ್ಕೆ ಇವತ್ತನೇ ಲೆಟರ್ ರೆಡಿ ಮಾಡಿ ನಮ್ಮಲ್ಲಿ ಸ್ಟಾಫಿಂಗ್ ಪ್ಯಾಟರ್ನ್ ಪ್ರಕಾರ ಎಷ್ಟು ಸ್ಟಾಫ್ ಬೇಕಾಗಿದೆ, ಆಲ್ರೆಡಿ ನಮ್ಮಲ್ಲಿ ವರ್ಕಿಂಗ್ ಸ್ಟಾಫ್ ಎಷ್ಟಿದ್ದಾರೆ, ಅದನ್ನ ಡೀಟೇಲ್ ರಿಪೋರ್ಟು PDO ಅವ್ರಿಗೆ ಕಳಿಸ್ಕೊಡ್ತೀನಿ ಸರ್. ಆಮೇಲೆ ವೆರಿ ಇಂಪಾರ್ಟೆಂಟ್ ಏನು ಅಂದರೆ, IT ಸ್ಟಾಫಲ್ಲಿ ಕೆಲಸ ಮಾಡ್ತಿರೋ ರೂಪ ಅನ್ನೋದನ್ನ ಇಲ್ಲಿ IT ಸ್ಟಾಫಲ್ಲಿ ಮಾಡ್ತಿದ್ರು. ITದು ತುಂಬ ಎಸೆನ್ಷಿಯಲ್ ಇದೆ. ಇಲ್ಲಿ ವರ್ಕ್ ಮಾಡ್ತಾ ಇರೋರನ್ನ ಬೇರೆ ಕಡೆಗೆ PDO ಅವರು ಹಾಕಿದ್ದಾರೆ. IT staff ಯಾರೂ ಇಲ್ಲ. ನಾನು PDO ಅವ್ರಿಗೆ ಹೇಳಿದ್ದೀನಿ, ನಮ್ಗೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿ ನಮ್ಮ IT ಸ್ಟಾಫ್ನ ಕೊಡಿ ಅಂತ PDO ಅವ್ರ ಗಮನಕ್ಕೂ ತಂದಿದ್ದೀನಿ ನಾನು. ಅದಕ್ಕೆ ಅಧ್ಯಕ್ಷರ ಮುಖಾಂತರ ಕೌನ್ಸಿಲ್ಗೆ ನಾನು ತಮ್ಮ ಮನವಿ ಮಾಡ್ತಾ ಇದ್ದೀನಿ.
ಅಲ್ಲ, ನೀವು ಜವಾಬ್ದಾರಿ ಸ್ಥಾನದಾಗ ಇಟ್ಕೊಂಡು ಇಲ್ಲಿ ತನಕ ಹಂಗೆ ಕಣ್ಣು ಮುಚ್ಚಿ ಕೂಡಬಾರ್ದು ಸರ್. ಭಾಳ ಸಮಸ್ಯೆ ಅದ ಅದು. RGSL login ಬಂದು ಇಡ್ತೀರಿ ಅಂದ್ರೆ ಹ್ಯಾಂಗೆ, ಎಂಥ ಕರ್ಮ ಇರ್ಬೇಕು ಸರ್ ಇದು? ಎಷ್ಟು ದಿನ, 6ರಿಂದ 7 ತಿಂಗಳೈತಿ ಇವತ್ತಿಗೆ. ಎಷ್ಟು ಮಂದಿ ಫೋಟೋ ಹೊಡ್ಕೊಂಡಿದ್ದಾರೆ, ಅದು ಓಕೆ ಕೊಡೋರಿಲ್ಲ. ಎಷ್ಟು ಮಂದಿ ಫೋಟೋ ಹೊಡ್ಕೊಂಡಾರ, ಅದು ಅನ್ಬ್ಲಾಕ್ ಇದು ಆಗಿಬಿಟ್ಟು ಅದು ಬ್ಲಾಕ್ ತೆಗಿಯೋರಿಲ್ಲ. ಹಿಂಗಾದಾಗ ಹೆಂಗೆ ಸರ್ ವ್ಯವಸ್ಥೆ?
ಅದು ಸರಿ.
ಇಷ್ಟು ನಿಷ್ಕ್ರಿಯ ಆಗಿ ಆಗಬಾರ್ದು, ದಯಮಾಡಿ ಹೇಳ್ತೀನಿ.
ಸರ್, ಮುಂದಿನ ದಿನದಲ್ಲಿ ಅದು ಸರಿಪಡಿಸ್ತೀವಿ.
ಈಗ 750 ಮನೆಯೊಳಗೆ ಎಷ್ಟು ಸರ್ ಅನ್ಬ್ಲಾಕ್ ಆಗಿದೆ, ಎಷ್ಟಾಗ್ಯಾವ ಸರ್ ಈಗ?
ಅಲ್ಲ, ಈಗ ಅದನ್ನ ಸರ್ವೆ ಮಾಡ್ಬೇಕು ಸರ್. ಸರ್ವೆ ಮಾಡಿ ಪಟ್ಟಿ ಇದೆ. ಅದನ್ನ ಸರ್ವೆ ಮಾಡಿ ಸ್ಟಾಫ್ ಹೋಗಿ ಫೋಟೋಸ್ ಹೊಡಿಬೇಕು. ಫೋಟೋ ಹೊಡೆದು GPS ಅಲ್ಲಿ ಫೋಟೋ ಅಪ್ಲೋಡ್ ಆಗ್ಬೇಕು. ಅಪ್ಲೋಡ್ ಆಗ್ತಿದ್ದಕ್ಕೆ ಅವರು ಅನುದಾನ ರಿಲೀಸ್ ಮಾಡ್ತಾರೆ.
ನೋಡಿ ಸರ್, ಒಟ್ಟು ಕೇಸ್ ವರ್ಕರ್ ನಿಯೋಜನೆ ಮಾಡಿ, ಬೇಗನೆ ನಿಯೋಜನೆ ಆಗ್ಬೇಕು ಕೇಸ್ ವರ್ಕರ್.
ಸರ್, ಮಾಡಿಸ್ತೀವಿ.
ಹಾಂ.